Hi hello friends, welcome to Police Fighters YouTube channel. ಸ್ನೇಹಿತರೆ, ಮೊದಲನೇದಾಗಿ ನೀವು ನಮ್ಮನ್ನು ಯೂಟ್ಯೂಬಲ್ಲಿ C E T fighters YouTube channel ಮತ್ತು ಪೊಲೀಸ್ ಫೈಟರ್ಸ್ ಯೂಟ್ಯೂಬ್ ಚಾನಲಲ್ಲೂ ಕೂಡ ಫಾಲೋ ಮಾಡ್ಬೋದು. ಹೆಚ್ಚಿನ ಮಾಹಿತಿಗಳಿಗಾಗಿ ನಮ್ಮ ಟೆಲಿಗ್ರಾಮ್ ಗ್ರೂಪ್ ಲಿಂಕನ್ನು ಕೂಡ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೇವೆ. ಈ ಒಂದು ಟೆಲಿಗ್ರಾಮ್ ಗ್ರೂಪ್ಗಳಿಗೂ ಕೂಡ ಜಾಯ್ನ್ ಆಗಿ ಅಥವಾ ಇನ್ಸ್ಟಾಗ್ರಾಮ್ನಲ್ಲಿ C E T fighters official ಅನ್ನೋದನ್ನ ಫಾಲೋ ಮಾಡಿ ಮತ್ತು ಡಿಸ್ಕ್ರಿಪ್ಷನಲ್ಲಿರುವಂಥ ನಮ್ಮ ವಾಟ್ಸಪ್ ಗ್ರೂಪ್ ಮತ್ತು Wtsapp channel ಗೂ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ಹೆಚ್ಚಿನ ಮಾಹಿತಿಯನ್ನು ಕೂಡ ಪಡ್ಕೋಬೋದು ಮತ್ತು ಎಕ್ಸಾಮ್ ಪ್ರಿಪರೇಷನನ್ನು ಕೂಡ ನಡೆಸ್ಕೋಬಹುದಾಗಿರುತ್ತೆ.
Hi hello friends, welcome to Police Fighters YouTube channel. ಸ್ನೇಹಿತರೆ, ಹೊಸ ವಿದ್ಯಾರ್ಥಿಗಳೇನಾದರೂ ನಮ್ಮ ವಿಡಿಯೋಸ್ಗಳನ್ನು ನೋಡ್ತಾ ಇದ್ದರೆ ಆದಷ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಡಿಸ್ಕ್ರಿಪ್ಷನಲ್ಲಿರುವಂಥ ನಮ್ಮ TELIGRAM GROUP ಮತ್ತು ವಾಟ್ಸಪ್ ಗ್ರೂಪ್ಗಳಿಗೆ ಜಾಯ್ನ್ ಆಗಿ. ಸ್ನೇಹಿತರೆ, ಅತಿ ಮುಖ್ಯವಾಗಿ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಕಂಪ್ಯೂಟರ್ ಜ್ಞಾನಕ್ಕೆ ಸಂಬಂಧಪಟ್ಟಂಥ ಟಾಪ್ ಮೂವತ್ತು ಪ್ರಶ್ನೆಗಳನ್ನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಪ್ರತಿಯೊಂದು ಕಾಂಪಿಟೇಟಿವ್ ಎಕ್ಸಾಮ್ಸ್ಗಳಾದಂಥ
Village accountant, P D O, B M T C, group C, S D A, F D A ಮತ್ತು ಸ್ನೇಹಿತರೆ ಇನ್ನಿತರ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಆಲ್ಮೋಸ್ಟ್ ನಿಮಗೆ ಪತ್ರಿಕೆ ಎರಡಂತ ಇರುತ್ತೆ. ಅದರಲ್ಲಿ ಕಂಪ್ಲೀಟಾಗಿ ಕಂಪ್ಯೂಟರ್ ಜ್ಞಾನ ನಿಮಗೆ ಮೂವತ್ತು ಮಾರ್ಕ್ಸ್ಗಳಿಗೆ ನಿಗದಿಪಡಿಸಲಾಗಿರುತ್ತೆ. ಈ ಒಂದು ಮೂವತ್ತು ಮಾರ್ಕ್ಸ್ಗಳನ್ನು ಯಾವ ರೀತಿ ನೀವು ತೆಗೆದುಕೊಳ್ಳೋದು ಅಂತ ತಿಳಿಸ್ಕೊಡ್ತೀನಿ.
ಹಾಗಾಗಿ ಸ್ನೇಹಿತರೆ, ತುಂಬ ಜನ ವಿದ್ಯಾರ್ಥಿಗಳು ನಮಗೆ ಕಮೆಂಟ್ ಮಾಡಿ ಮತ್ತು ಫೋನ್ ಮಾಡಿ ಕೂಡ ಕೇಳ್ತಾಯಿದ್ರು, ಕಂಪ್ಯೂಟರ್ ಜ್ಞಾನದ ಬಗ್ಗೆ ಒಂದು ವಿಡಿಯೋವನ್ನು ಮಾಡಿ ಸರ್ ಅಂತ. ಹಾಗಾಗಿ ಈ ಒಂದು ವಿಡಿಯೋದಲ್ಲಿ, ಇವತ್ತಿನ ವಿಡಿಯೋದಲ್ಲಿ ಕಂಪ್ಯೂಟರ್ ಜ್ಞಾನಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳನ್ನು ತಿಳ್ಕೊಂಬರೋಣ. ಸ್ನೇಹಿತರೆ, ಇದೀಗ ಮೊದಲನೇ ಪ್ರಶ್ನೆಯನ್ನು ನೋಡಿದ್ರೆ, ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಆವಿಷ್ಕರಿಸಿದಂಥ ಮೊದಲ ವೆಬ್ ಬ್ರೌಸರ್ ಯಾವುದು? ಸ್ನೇಹಿತರೆ, ಈ ಒಂದು ಪ್ರಶ್ನೆಗಳು ಸಂಪೂರ್ಣ ನಾನು ಕೆ ಪಿ ಎಸ್ ಸಿ ಅಂತಂದರೆ S D A, F D A ಮತ್ತು police constable, P D O ಮತ್ತು ಪಿ ಎಸ್ ಐ ಹುದ್ದೆಗಳಲ್ಲಿ ಕೇಳಿರುವಂಥ ಪ್ರಶ್ನೆಗಳನ್ನು, ರಿಪೀಟೆಡ್ ಆಗಿರುವಂಥ ಪ್ರಶ್ನೆಗಳನ್ನು ತೆಗೆದು ಮಾತ್ರ ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಹಾಗಾಗಿ ಈ ಪ್ರಶ್ನೆಗಳು ತುಂಬ ಇಂಪಾರ್ಟೆಂಟ್ ಆಗಿರುತ್ತದೆ. ಸ್ನೇಹಿತರೆ, ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಆವಿಷ್ಕರಿಸಿದಂಥ ಮೊದಲ ವೆಬ್ ಬ್ರೌಸರ್ ಯಾವುದು ಅಂತ ನೋಡಿದ್ರೆ ಸ್ನೇಹಿತರೆ, ಇದಕ್ಕೆ ಸರಿಯಾದಂಥ ಉತ್ತರ ಆಪ್ಷನ್ ಡಿ ನೆಕ್ಸಸ್ ಆಗಿರುತ್ತೆ. ಸ್ನೇಹಿತರೆ, ಆಪ್ಷನ್ ಡಿ ನೆಕ್ಸಸ್ ಸರಿಯಾಗಿರುತ್ತೆ. ಇದನ್ನು ಸಾವಿರದ ಒಂಬೈನೂರ ತೊಂಬತ್ತ್ಮೂರರಲ್ಲಿ ಇವರು ಕಂಡುಹಿಡಿಯಲಾಗುತ್ತದೆ. ಸಾವಿರದ ಒಂಬೈನೂರ ತೊಂಬತ್ತ್ಮೂರರಲ್ಲಿ ಟಿಮ್ ಬ್ರೌಸಲಿ ಅನ್ನುವಂಥವ್ರು ಈ ಒಂದು ನೆಕ್ಸಸ್ ಅನ್ನುವಂಥದ್ದನ್ನು ಕಂಡುಹಿಡಿಯಲಾಗುತ್ತದೆ. ನೆಕ್ಸ್ಟ್ ಎರಡನೇ ಪ್ರಶ್ನೆ ಕಡೆಗೆ ಬರೋದಾದರೆ, ಈ ಕೆಳಗಿನವುಗಳಲ್ಲಿ ಯಾವ ಒಂದು ಪ್ರೋಗ್ರಾಮಿಂಗ್ ಭಾಷೆಯನ್ನು ಪ್ರತ್ಯೇಕವಾಗಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ಗಾಗಿ ಬಳಸಲಾಗುತ್ತದೆ? ಸ್ನೇಹಿತರೆ, ಈ ಕೆಳಗಿನ ಯಾವ ಒಂದು ಪ್ರೋಗ್ರಾಮಿಂಗ್ ಭಾಷೆಯನ್ನು ಪ್ರತ್ಯೇಕವಾಗಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ಗಾಗಿ ಬಳಸಲಾಗುತ್ತದೆ ಅಂತ ನೋಡಿದ್ರೆ ಸರಿಯಾದಂಥ ಉತ್ತರ ಆಪ್ಷನ್ ಡಿ ಪ್ರೊಲಾಗ್ ಅನ್ನುವಂಥದ್ದು. ಸ್ನೇಹಿತರೆ, ಆಪ್ಷನ್ ಡಿ ಪ್ರೊಲಾಗ್ ಎನ್ನುವಂಥ ಈ ಒಂದು ಭಾಷೆಯನ್ನು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ಗಾಗಿ ಈ ಒಂದು ಭಾಷೆಯನ್ನು ಬಳಸಲಾಗುತ್ತದೆ. ಈ ಒಂದು ಪ್ರೊಲಾಗನ್ನು ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಎಸ್ಟಾಬ್ಲಿಷ್ ಅನ್ನು ಕೂಡ ಮಾಡಲಾಗುತ್ತದೆ. ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಈ ಒಂದು ಪ್ರೊಲಾಗ್ ಎಂಬಂಥ ಭಾಷೆಯನ್ನು ಕಂಡುಹಿಡಿಯಲಾಗುತ್ತದೆ.
ನೆಕ್ಸ್ಟ್ ಮೂರನೇ ಪ್ರಶ್ನೆ ಕಡೆಗೆ ಬರೋದಾದರೆ,
ಸ್ನೇಹಿತರೆ, ನೀವೇನಾದರೂ village accountant, P D O, B M T C, S D A, F D A ಮತ್ತು ಪೊಲೀಸ್ ಇಲಾಖೆಗೆ ಸಂಬಂಧಪಟ್ಟಂಥ ಎಕ್ಸಾಮ್ ಪ್ರಿಪರೇಷನ್ ಮಾಡಿಸ್ತಾ ಇದ್ದರೆ, ಇಲ್ಲಿ ಕಾಣಿಸ್ತಿರುವಂಥ, ಈ ಸ್ಕ್ರೀನ್ ಮೇಲೆ ಕಾಣಿಸ್ತಿರುವಂಥ ಸಬ್ಜೆಕ್ಟ್ಸ್ಗಳ ಒಂದು ಕೋಚಿಂಗ್ ನೋಟ್ಸ್ ಮತ್ತು ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ ಹಾಗೂ ಇಂಪಾರ್ಟೆಂಟ್ ಕ್ವಶನ್ ಪೇಪರ್ಗಳನ್ನು ಮೆನ್ಷನ್ ಮಾಡಲಾಗಿರುವಂಥ ಒಂದು ಪಿ ಡಿ ಎಫ್ಗಳು ಕೂಡ ಅವೈಲೇಬಲ್ ಇರುತ್ತೆ. ರಿಯಾಯಿತಿ ದರದಲ್ಲಿ ಈ ಒಂದು ಪಿ ಡಿ ಎಫ್ಗಳನ್ನು ಪಡೆದುಕೊಂಡು ನಿಮ್ಮ ಒಂದು ಎಕ್ಸಾಮ್ ಪ್ರಿಪರೇಷನನ್ನು ಕೂಡ ನಡೆಸ್ಕೋಬಹುದಾಗಿರುತ್ತೆ. ಸ್ಕ್ರೀನಲ್ಲಿ ಕಾಣಿಸ್ತಿರುವಂಥ ವಾಟ್ಸಪ್ ನಂಬರ್ಗೆ ಇಂದೇ ಮೆಸೇಜ್ ಮಾಡಿ ಈ ಒಂದು ಪಿ ಡಿ ಎಫ್ಗಳನ್ನು ಪಡೆದುಕೊಳ್ಳಿ.
ಕಂಪ್ಯೂಟರ್ ಫೈರ್ವಾಲ್ ಅನ್ನು ಯಾವುದಕ್ಕೆ ಬಳಸಲಾಗುತ್ತದೆ ಸ್ನೇಹಿತರೆ? ಕಂಪ್ಯೂಟರ್ನ ಫೈರ್ವಾಲನ್ನು ಯಾವುದಕ್ಕೆ ಬಳಸಲಾಗುತ್ತೆ? ಕಂಪ್ಯೂಟರ್ನ ಫೈರ್ವಾಲನ್ನು ಯಾವುದಕ್ಕೆ ಬಳಸಲಾಗುತ್ತದೆ ಅಂತ ಪ್ರಶ್ನೆಯನ್ನು ಕೇಳಲಾಗಿದೆ ಸ್ನೇಹಿತರೆ. ಸರಿಯಾದಂಥ ಉತ್ತರ ಆಪ್ಷನ್ ಎ ಭದ್ರತೆಗಾಗಿ ಬಳಸಲಾಗುತ್ತದೆ ಸ್ನೇಹಿತರೆ. ಆಪ್ಷನ್ ಎ ಭದ್ರತೆಗಾಗಿ ಈ ಒಂದು ಫೈರ್ವಾಲನ್ನು ಬಳಸಲಾಗುತ್ತದೆ. ಇದು ಪೂರ್ವ ನಿರ್ಧಾರಿತ ಭದ್ರತಾ ನಿಯಮಗಳ ಆಧಾರದ ಮೇಲೆ ಇದು ಕಾರ್ಯವನ್ನು ನಿರ್ವಹಿಸುತ್ತದೆ. ಹಾಗಾಗಿ ಆಪ್ಷನ್ ಎ ಕಂಪ್ಯೂಟರ್ನ ಫೈಲ್ವಾರ್ ಫೈರ್ವಾಲನ್ನು ಭದ್ರತೆಗಾಗಿ ಬಳಸಲಾಗುತ್ತದೆ. ನೆಕ್ಸ್ಟ್ ನಾಲ್ಕನೆಯ ಪ್ರಶ್ನೆ ಕಡೆಗೆ ಬರೋದಾದರೆ, ಕಂಪ್ಯೂಟರ್ ಪ್ರಪಂಚದಲ್ಲಿ ಟ್ರೋಜನ್ ಏನು ಸ್ನೇಹಿತರೆ? ಕಂಪ್ಯೂಟರ್ನ ಪ್ರಪಂಚದಲ್ಲಿ ಟ್ರೋಜನ್ ಅನ್ನುವಂಥದ್ದು ಏನು ಅಂತ ಇಲ್ಲಿ ಪ್ರಶ್ನೆಯನ್ನ ಕೇಳಲಾಗಿದೆ ಸ್ನೇಹಿತರೆ. ಕಂಪ್ಯೂಟರ್ನ ಪ್ರಪಂಚದಲ್ಲಿ ಟ್ರೋಜರ್ ಎನ್ನುವಂಥದ್ದು ಇದು ಏನಾಗಿದೆ ಅಂತಂದ್ರೆ ಆಪ್ಷನ್ ಬಿ ಇದೊಂದು ಮಾಲ್ವೇರ್ ಆಗಿರುತ್ತೆ ಸ್ನೇಹಿತರೆ. ಇದೊಂದು ಮಾಲ್ವೇರ್ ಆಗಿರುತ್ತೆ. ಸಾಫ್ಟ್ವೇರ್ಗಳನ್ನು ಹ್ಯಾಕ್ ಮಾಡಲು ಅಥವಾ ನಾಶವನ್ನು ಮಾಡಲು ಈ ಒಂದು ಮಾಲ್ವೇರ್ಗಳನ್ನು ಬಳಸಲಾಗುತ್ತದೆ ಅಥವಾ ಮಾಲ್ವೇರ್ಗಳನ್ನು ಸೃಷ್ಟಿ ಮಾಡಿ ಬೇರೊಂದು ಕಂಪ್ಯೂಟರ್ಗಳಿಗೆ ಈ ಒಂದು ಮಾಲ್ವೇರ್ಗಳನ್ನು ಹಾಕಿದರೆ ಆ ಒಂದು ಕಂಪ್ಯೂಟರ್ ಸಂಪೂರ್ಣ ನಾಶ ಮಾಡುತ್ತದೆ ಅಥವಾ ಹ್ಯಾಕಿಂಗ್ ಮಾಡಲು ಕೂಡ ಉಪಯೋಗವಾಗುತ್ತದೆ. ನೆಕ್ಸ್ಟ್ ಐದನೇ ಪ್ರಶ್ನೆ ಕಡೆಗೆ ಬರೋದಾದರೆ,
ಸ್ನೇಹಿತರೆ, ನಿಮಗೆ ಈ ಒಂದು ವಿಡಿಯೋ ಏನಾದರೂ ತುಂಬ ಹೆಲ್ಪ್ಫುಲ್ ಆಗಿದೆ ಅಂತ ಏನಾದರೂ ಅನ್ನಿಸ್ತಾ ಇದ್ದರೆ, ಇಲ್ಲಿ ಕಾಣಿಸ್ತಿರುವಂಥ ಈ ಒಂದು ನಂಬರ್ಗೆ ಫೋನ್ಪೇ ಅಥವಾ ಗೂಗಲ್ ಪೇಯಲ್ಲಿ ಫೈವ್ ರುಪೀಸನ್ನು ಡೊನೇಟ್ ಮಾಡಿ, ಅಥವಾ ಇಲ್ಲಿ ಕಾಣಿಸ್ತಿರುವಂಥ ಈ ಒಂದು ಕ್ಯೂ ಆರ್ ಕೋಡ್ಗೂ ಕೂಡ ನೀವು ಫೈವ್ ರುಪೀಸ್ ಡೊನೇಟನ್ನು ಮಾಡ್ಬೋದಾಗಿರುತ್ತೆ. ನಿಮಗೆ ಇಷ್ಟ ಇದ್ದರೆ ಮಾತ್ರ ನೀವು ಈ ಒಂದು ಕ್ಯೂ ಆರ್ ಕೋಡ್ಗೆ ಅಥವಾ ಈ ಒಂದು ಫೋನ್ಪೇ ಅಥವಾ ಗೂಗಲ್ ಪೇಯಿಂದ ಫೈವ್ ರುಪೀಸನ್ನು ನಮಗೆ ಡೊನೇಟ್ ಮಾಡಿ ಹೆಲ್ಪ್ ಕೂಡ.
ಅಂತರ್ಜಾಲದಲ್ಲಿ ಮೊದಲ ಹುಡುಕುವ ಇಂಜಿನ್ ಅಂತಂದರೆ ಫಸ್ಟ್ ಸರ್ಚ್ ಇಂಜಿನ್ ಯಾವುದಾಗಿದೆ ಸ್ನೇಹಿತರೆ? ಅಂತರ್ಜಾಲದಲ್ಲಿ ಮೊದಲ ಹುಡುಕುವ ಇಂಜಿನ್ ಅಥವಾ ಸರ್ಚ್ ಇಂಜಿನ್ ಯಾವುದಾಗಿದೆ ಅಂತ ಇಲ್ಲಿ ಪ್ರಶ್ನೆಯನ್ನ ಕೇಳಲಾಗಿದೆ ಸ್ನೇಹಿತರೆ. ಸರಿಯಾದಂಥ ಉತ್ತರ ಆಪ್ಷನ್ ಬಿ ಆರ್ಕಿ ಸ್ನೇಹಿತರೆ. ಆಪ್ಷನ್ ಬಿ ಆರ್ಕಿ ಎನ್ನುವಂಥದ್ದು ಮೊಟ್ಟ ಮೊದಲ ಸರ್ಚ್ ಇಂಜಿನ್ ಕೂಡ ಇದಾಗಿರುತ್ತೆ ಸ್ನೇಹಿತರೆ. ಆರ್ಕಿ ಎನ್ನುವಂಥದ್ದು ಮೊಟ್ಟ ಮೊದಲ ಸರ್ಚ್ ಇಂಜಿನ್ ಆಗಿದೆ. ಆದರೆ ಇದೀಗ ನಾವು ಪ್ರಸ್ತುತ ನೋಡೋದಾದ್ರೆ ಗೂಗಲ್, ಆಮೇಲೆ ಫೈರ್ವಾಲ್ ಈ ರೀತಿಯಾದಂಥ ಕೆಲವೊಂದು ಇನ್ನಿತರ ವೆಬ್ ಬ್ರೌಸರ್ಗಳು ಕೂಡ ನಿಮಗೆ ಸಿಗುತ್ತದೆ. ಅದರಲ್ಲಿ ಪ್ರಮುಖವಾಗಿ ಮೊಟ್ಟ ಮೊದಲನೇ ಒಂದು ಸರ್ಚ್ ಇಂಜಿನ್ ಯಾವುದು ಅಂತ ನೋಡಿದ್ರೆ ಆರ್ಕಿ ಆಗಿರುತ್ತೆ. ಇದು ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಅಲೈನ್ ಮಿನ್ಲಿ ಅನ್ನುವಂಥವ್ರು ಕಂಡುಹಿಡ್ತಾರೆ ಸ್ನೇಹಿತರೆ. ಅಲೈನ್ ಮರ್ಲಿ ಅನ್ನುವಂಥವ್ರು ಇದನ್ನ ಅಂತಾರೆ ಆರ್ಕಿ ಅನ್ನುವಂಥದ್ದನ್ನ ಕಂಡುಹಿಡಿತಾರೆ. ಪ್ರಸ್ತುತ ನಾವು ಉಪಯೋಗಿಸುವಂಥ ಗೂಗಲ್ ಅನ್ನ ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಕಂಡುಹಿಡಿಯಲಾಗುತ್ತದೆ ಸ್ನೇಹಿತರ. ಪ್ರಸ್ತುತ ಸರ್ಚ್ ಇಂಜಿನ್ಗಳಲ್ಲಿ ಬಿಂಗ್, ಗೂಗಲ್ ಮತ್ತು ಇನ್ನಿತರ ಫೈರ್ವಾಲ್ ಹಾಗೂ ಇನ್ನಿತರ ಕೆಲವೊಂದು ಆ್ಯಪ್ಸ್ಗಳನ್ನು ಕೂಡ ನಾವು ಸರ್ಚ್ ಇಂಜಿನ್ಗಳನ್ನು ಪ್ರಸ್ತುತ ಕಾಣಬಹುದಾಗಿರುತ್ತೆ. ಹಾಗಾಗಿ ಪ್ರಸ್ತುತ ನೋಡೋದಾದರೆ ಮೊಟ್ಟ ಮೊದಲ ಫಸ್ಟ್ ಸರ್ಚ್ ಇಂಜಿನ್ ಅನ್ನುವಂಥದ್ದು ಆರ್ಕಿ ಸರಿಯಾದಂಥ ಉತ್ತರವಾಗಿರುತ್ತದೆ. ನೆಕ್ಸ್ಟ್ ಆರನೇ ಪ್ರಶ್ನೆ ಕಡೆಗೆ ಬರೋದಾದರೆ, ಯಾವುದರ ಮೂಲಕ ಇಂಟರ್ನೆಟ್ನಲ್ಲಿ ಕಂಪ್ಯೂಟರನ್ನು ಅನನ್ಯವಾಗಿ ಗುರುತಿಸಲಾಗುವುದು? ಸ್ನೇಹಿತರೆ, ಯಾವುದರ ಮೂಲಕ ಇಂಟರ್ನೆಟ್ಗಳಲ್ಲಿ ಕಂಪ್ಯೂಟರ್ ಅನ್ನು ಅನನ್ಯವಾಗಿ ಗುರುತಿಸಲಾಗುವುದು ಅಂತ ಇಲ್ಲಿ ಪ್ರಶ್ನೆಯನ್ನ ಕೇಳಲಾಗಿದೆ. ಸ್ನೇಹಿತರೆ, ಸರಿಯಾದಂಥ ಉತ್ತರ option C I P address. ಸ್ನೇಹಿತರ, option C I P address ಅನ್ನುವಂಥದ್ದು ನಿಮಗೆ ಪ್ರಸ್ತುತ ಎಲ್ರಿಗೂ ಕೂಡ ಗೊತ್ತಿರುತ್ತದೆ. I P address ಅನ್ನುವಂಥದ್ದು ಇದು ಮೂವತ್ತು ಬಿಟ್ ನಂಬರ್ನ ಒಳಗೊಂಡಿರುತ್ತದೆ. I P address for example, ಇವಾಗ ನಾವು ಒಂದು ಪರ್ಫೆಕ್ಟ್ ಲೊಕೇಶನನ್ನು ಕಂಡು ಹಿಡಿಬೇಕು ಅಂತಂದರೆ ಈ ಒಂದು I P ಅಡ್ರೆಸ್ಗಳನ್ನು ಕಂಡು ಹಿಡಿದ್ರೆ ಒಂದು ಪರ್ಫೆಕ್ಟ್ ಲೊಕೇಶನ್ ಮತ್ತು ಪರ್ಫೆಕ್ಟ್ ಕಂಪ್ಯೂಟರ್ನ ಒಂದು ಲೊಕೇಶನ್ ಎಲ್ಲಿದೆ ಅಂತ ಕಂಪ್ಲೀಟಾಗಿ ನಾವು ಕಂಡು ಹಿಡಿಬಹುದಾಗಿರುತ್ತೆ. ಸ್ನೇಹಿತರೆ, ಈ ಒಂದು I P ಅಡ್ರೆಸ್ಗಳಿಂದ ನಾವು ಕೆಲವೊಂದು ಹ್ಯಾಕರ್ಸ್ಗಳನ್ನು ಕೂಡ ಕಂಡು ಹಿಡಿಬಹುದು. ಆದರೆ ಅವರು ವಿ ಪಿ ಎನ್ ಆ್ಯಪ್ನ ಮೂಲಕ ಈ ಒಂದು I P ಅಡ್ರೆಸ್ಗಳನ್ನು ಚೇಂಜ್ ಕೂಡ ಮಾಡ್ತಾ ಇರ್ತಾರೆ. ಹಾಗಾಗಿ ಈ ಒಂದು I P ಅಡ್ರೆಸ್ಗಳು ಆಲ್ಮೋಸ್ಟ್ ನಿಮಗೆ ಗೊತ್ತಿರುತ್ತದೆ ಎಲ್ಲರ ಒಂದು ಮೊಬೈಲಲ್ಲೂ ಕೂಡ ಮತ್ತು ಎಲ್ಲರ ಒಂದು ಸರ್ಚ್ ಇಂಜಿನ್ ಆಗಲಿ ಅಥವಾ ಯಾವುದೇ ಒಂದು ಕಂಪ್ಯೂಟರ್ನಲ್ಲಿ ಈ ಒಂದು I P address ಇಲ್ದಲೆ ಯಾವುದೇ ರೀತಿಯಾದಂಥ ಒಂದು ವರ್ಕನ್ನು ಮಾಡಲಿಕ್ಕೆ ಆಗೋದಿಲ್ಲ. ಕಂಪ್ಯೂಟರ್ ವರ್ಕ್ ಮಾಡಬೇಕು ಅಥವಾ ಯಾವುದೇ ನಾವು ಗೂಗಲಲ್ಲಿ ಆಗಲಿ ಅಥವಾ ಸರ್ಚ್ ಇಂಜಿನ್ಗಳಲ್ಲಿ ಏನೇ ಒಂದು ಸರ್ಚ್ ಮಾಡಬೇಕಂದ್ರೂ ಕೂಡ ಅದರಲ್ಲಿ I P ಅಡ್ರೆಸ್ಗಳು ಪ್ರಮುಖ ಕಾರ್ಯವನ್ನು ನಿರ್ವಹಿಸುತ್ತದೆ. ನೆಕ್ಸ್ಟ್ ಏಳನೇ ಪ್ರಶ್ನೆ ಕಡೆಗೆ ಬರೋದಾದರೆ, ಏಳನೇ ಪ್ರಶ್ನೆ, ನಾವು ಡೇಟಾವನ್ನು ಎಕ್ಸೆಲ್ ಸ್ಪ್ರೆಡ್ ಶೀಟ್ನ ಮೂಲಕ ಯಾವ ಘಟಕದಲ್ಲಿ ನಮೂದಿಸುವುದನ್ನು ಏನೆಂದು ಕರೆಯಲಾಗುತ್ತದೆ? ಸ್ನೇಹಿತರೆ, ನಾವು ಡೇಟಾವನ್ನು ಎಕ್ಸೆಲ್ ಸ್ಪ್ರೆಡ್ಶೀಟ್ನ ಮೂಲಕ ಘಟಕದಲ್ಲಿ ನಮೂದಿಸುವುದನ್ನು ಏನೆಂದು ಕರೆಯಲಾಗುತ್ತದೆ ಅಂತ ಪ್ರಶ್ನೆಯನ್ನು ಕೇಳಲಾಗಿದೆ. ಸರಿಯಾದಂಥ ಉತ್ತರ ಆಪ್ಷನ್ ಸಿ, ಇದನ್ನ ಸೆಲ್ ಎಂದು ಕರೆಯಲಾಗುತ್ತದೆ. ಸ್ನೇಹಿತರ, ಆಪ್ಷನ್ ಸಿ ಇದನ್ನ ಸೆಲ್ ಎಂದು ಕರೆಯಲಾಗುತ್ತದೆ. ಸ್ನೇಹಿತರೆ, ಸೆಲ್ ಎಂದರೆ ಅಡ್ಡ ಸಾಲು ಮತ್ತು ಉದ್ದ ಸಾಲು ಕಂಬಗಳನ್ನು ನಾವು ಸೆಲ್ ಎಂದು ಕರೆಯುತ್ತೇವೆ. ಈ ಒಂದು ಸೆಲ್ಗಳು ಪ್ರಮುಖವಾಗಿ ನಾವು ಎಕ್ಸೆಲ್ ಸ್ಪ್ರೆಡ್ಶೀಟ್ನ ಮೂಲಕ ಮೂಲಕ ಘಟಕದಲ್ಲಿ ನಮೂದಿಸುವುದನ್ನು ಸೆಲ್ ಎಂದು ಕರೆಯಲಾಗುತ್ತದೆ. ನೆಕ್ಸ್ಟ್ ಎಂಟನೇ ಪ್ರಶ್ನೆ ಕಡೆಗೆ ಬರೋದಾದರೆ, ಮೈಕ್ರೋಚಿಪ್ಸ್ಗಳನ್ನು ತಯಾರಿಸಲು ಯಾವ ಧಾತು ಉಪಯೋಗಿಸಲಾಗುವುದು ಅಥವಾ ಉಪಯೋಗಿಸುತ್ತಾರೆ ಅಂತ ಪ್ರಶ್ನೆಯನ್ನು ಕೇಳಲಾಗಿದೆ. ಸ್ನೇಹಿತರೆ, ಪ್ರಮುಖವಾಗಿ ನಾವು ಮೈಕ್ರೋಚಿಪ್ಸ್ಗಳನ್ನು ನೀವು ಎಲ್ಲರೂ ನೋಡೇ ಇರ್ತಾರೆ. ಈ ಒಂದು ಮೈಕ್ರೋಚಿಪ್ಸ್ಗಳನ್ನು ಅಂದರೆ ತಯಾರಿಸಲು ಅಥವಾ ಬಳಸಲು ಯಾವುದನ್ನು ಬಳಸಲಾಗುತ್ತದೆ, ಯಾವ ಒಂದು ಧಾತುವನ್ನು ಬಳಸಲಾಗುತ್ತದೆ ಅಂತ ನೋಡಿದ್ರೆ ಆಪ್ಷನ್ ಡಿ ಸಿಲಿಕಾನ್. ಸ್ನೇಹಿತರ, ಆಪ್ಷನ್ ಡಿ ಸಿಲಿಕಾನನ್ನು ಸಿಲಿಕಾನ್ ಎಂಬಂಥ ಈ ಒಂದು ಧಾತುವಿನಿಂದ ಮೈಕ್ರೋಚಿಪ್ಸ್ಗಳನ್ನು ಬಳಸಲಾಗುತ್ತದೆ ಅಥವಾ ತಯಾರಿಸಲಾಗುತ್ತದೆ. ಇದೊಂದು ಅಲೋಹ ಕೂಡ ಆಗಿರುತ್ತದೆ ಸ್ನೇಹಿತರೆ, ಇದೊಂದು ಅಲೋಹ ಕೂಡ ಆಗಿರುತ್ತದೆ. ನೆಕ್ಸ್ಟ್ ಒಂಬತ್ತನೇ ಪ್ರಶ್ನೆ ಕಡೆಗೆ ಬರೋದಾದರೆ, ಎ ಎಲ್ ಯುನ ಪೂರ್ಣ ವಿಸ್ತರಣೆ ಏನು ಸ್ನೇಹಿತರೆ? ಎ ಎಲ್ ಯುನ ಪೂರ್ಣ ವಿಸ್ತರಣೆ ಏನು ಅಂತ ಇಲ್ಲಿ ಪ್ರಶ್ನೆಯನ್ನು ಕೂಡ ಕೇಳಲಾಗಿರುತ್ತೆ. ಸ್ನೇಹಿತರೆ, ಸರಿಯಾದಂಥ ಉತ್ತರ option A arithmetic logical unit. ಸ್ನೇಹಿತರೆ, option A arithmetic logical unit ಎನ್ನುವಂಥದ್ದು ಎ ಎಲ್ ಯುನ ವಿಸ್ತೃತ ರೂಪ ಕೂಡ ಆಗಿರುತ್ತೆ. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನಾನು ತಿಳಿಸ್ತಿರುವಂಥ ಪ್ರತಿಯೊಂದು ಕ್ವಶನ್ಗಳು ಕೂಡ ನಿಮಗೆ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಎರಡರಿಂದ ಮೂರು ಬಾರಿ ರಿಪೀಟೆಡ್ ಆದಂಥ ಪ್ರಶ್ನೆಗಳಾಗಿರುತ್ತೆ. ಅದರಲ್ಲೂ ಕೂಡ ಪ್ರಮುಖವಾಗಿ ನಮ್ಮ Karnataka police constable, P S I, P D O, S D A, F D ಎಗಳಲ್ಲಿ ಅತಿ ಹೆಚ್ಚು ಬಾರಿ ರಿಪೀಟೆಡ್ ಆದಂಥ ಐದರಿಂದ ಹತ್ತು ವರ್ಷದ ಒಂದು ಕ್ವಶನ್ ಪೇಪರ್ಗಳನ್ನು ರೆಫರ್ ಮಾಡಿ ತೆಗೆದಿರುವಂಥ ಪ್ರಶ್ನೆಗಳು ಇದಾಗಿರುತ್ತದೆ. ಸ್ನೇಹಿತರೆ, ಇದು ಕಾರ್ಯನಿರ್ವಾಹಕ ಅಂತಂದರೆ ಕಂಪ್ಯೂಟರ್ನ ಕಾರ್ಯನಿರ್ವಹಣೆ ಮಾಡುತ್ತದೆ. ಎ ಎಲ್ ಯು ಅನ್ನುವಂಥದ್ದು ಕಂಪ್ಯೂಟರ್ನ ಕಾರ್ಯನಿರ್ವಹಣೆ ಮಾಡುವಂಥದ್ದು arithmetic logical unit, option A ಸರಿಯಾದಂಥ ಉತ್ತರವಾಗಿರುತ್ತೆ. ನೆಕ್ಸ್ಟ್ ಹತ್ತನೇ ಪ್ರಶ್ನೆ ಕಡೆಗೆ ಬರೋದಾದರೆ, ಇವುಗಳಲ್ಲಿ ಯಾವುದು ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜ್ ಆಗಿದೆ? ಸ್ನೇಹಿತರೆ, ಇದು ಅತಿ ಹೆಚ್ಚು ಬಾರಿ ರಿಪೀಟೆಡ್ ಆದಂಥ ಪ್ರಶ್ನೆ ಆಗಿದೆ. ಇವುಗಳಲ್ಲಿ ಯಾವುದು ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜ್ ಆಗಿದೆ ಅಂತ ಪ್ರಶ್ನೆಯನ್ನು ಕೇಳಲಾಗಿದೆ. ಸ್ನೇಹಿತರೆ, ಸರಿಯಾದಂಥ ಉತ್ತರ ಆಪ್ಷನ್ ಬಿ ಜಾವಾ. ಸ್ನೇಹಿತರ, ಆಪ್ಷನ್ ಬಿ ಜಾವಾ ಅನ್ನುವಂಥದ್ದು ಇದು ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜ್ ಆಗಿದೆ. ಸ್ನೇಹಿತರೆ, ಇದೊಂದು ಬೇಸಿಕ್ ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜ್ ಆಗಿದ್ದು ಅತಿ ಹೆಚ್ಚು ವರ್ಲ್ಡ್ನಲ್ಲಿ ಅತಿ ಹೆಚ್ಚು ಬಳಸಲಾಗುವಂಥ ಒಂದು ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜ್ ಯಾವುದು ಅಂತ ಕೇಳಿದರೆ ಆಪ್ಷನ್ ಬಿ ಜಾವಾ ಅನ್ನುವಂಥದ್ದು ಸರಿಯಾದಂಥ ಉತ್ತರವಾಗಿರುತ್ತೆ. ಆಪ್ಷನ್ ಬಿ ಜಾವಾ ಸರಿಯಾದಂಥ ಉತ್ತರವಾಗಿರುತ್ತೆ. ಎರಡು ಸಾವಿರದ ಹತ್ತೊಂಬತ್ತರ ಸರ್ವೆಯ ಪ್ರಕಾರ ನಮ್ಮ ಇಡೀ ವಿಶ್ವದಲ್ಲೇ ಅತಿ ಹೆಚ್ಚು ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜ್ ಉಪಯೋಗವಾಗುವಂಥ ಲ್ಯಾಂಗ್ವೇಜ್ ಯಾವುದು ಅಂತಂದರೆ ಆ ಒಂದು ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜ್ ಜಾವಾ ಸರಿಯಾದಂಥ ಉತ್ತರ ಕೂಡ ಆಗಿರುತ್ತದೆ. ನೆಕ್ಸ್ಟ್ ಹನ್ನೊಂದನೇ ಪ್ರಶ್ನೆ ಕಡೆಗೆ ಬರೋದಾದರೆ ಸ್ನೇಹಿತರೆ, ಸ್ವಲ್ಪ ಸಮಯದವರೆಗೆ ಸುದ್ದಿಯಲ್ಲಿದ್ದಂಥ ಡಿಜಿಲಾಕರ್ಗೆ ಸಂಬಂಧಿಸಿದಂತೆ ಈ ಕೆಳಗಿನ ಹೇಳಿಕೆಗಳಲ್ಲಿ ಯಾವುದು ಸರಿಯಾಗಿದೆ? ಸ್ನೇಹಿತರೆ, ಈಗ ಪ್ರಸ್ತುತ ನಾವು ನೋಡಿದ್ರೆ ಪ್ರತಿಯೊಂದು ಗೌರ್ಮೆಂಟ್ ಆಥರೈಸ್ಡ್ ಡಾಕ್ಯುಮೆಂಟ್ಸ್ ಅಂತ ಅಂತಂದರೆ ಡಿ ಎಲ್ ಆಗಲಿ, ನಿಮ್ಮ ಆರ್ ಸಿ ಆಗಲಿ, ಆಧಾರ್ ಕಾರ್ಡ್ ಆಗಲಿ, ಪ್ಯಾನ್ ಕಾರ್ಡ್ ಆಗಲಿ, ಈ ರೀತಿಯಾದಂಥ ಗೌರ್ಮೆಂಟ್ ಆಥರೈಸ್ಡ್ ಯಾವುದೇ ರೀತಿಯಾದಂಥ ಒಂದು ಡಾಕ್ಯುಮೆಂಟ್ಸ್ಗಳನ್ನು ನೀವು ಡೌನ್ಲೋಡ್ ಮಾಡ್ಕೋಬೇಕು ಅಂತಂದರೆ ಡಿಜಿಲಾಕರ್ಗಳನ್ನು ಉಪಯೋಗಿಸಲಾಗುತ್ತದೆ. ಪ್ರಸ್ತುತ ಎಲ್ಲರ ಒಂದು ಮೊಬೈಲ್ ಫೋನುಗಳಲ್ಲಿ ಡಿಜಿಲಾಕರ್ ಅನ್ನುವಂಥದ್ದು ಕಂಪಲ್ಸರಿ ಆಲ್ಮೋಸ್ಟ್ ಇರುತ್ತದೆ. ಹಾಗಾಗಿ ಈ ಒಂದು ಡಿಜಿಲಾಕರ್ಗೆ ಸಂಬಂಧಪಟ್ಟಂಥ ಪ್ರಮುಖವಾದಂಥ ಹೇಳಿಕೆಗಳನ್ನು ಇಲ್ಲಿ ನೀಡಲಾಗಿರುತ್ತೆ. ಅದರಲ್ಲಿ ಆಪ್ಷನ್ ಎ, ಇದು ಒಂದು ಡಿಜಿಟಲ್ ಭಾರತದ ಕಾರ್ಯಕ್ರಮದಡಿಯಲ್ಲಿ ಬರುವಂಥ ಭಾರತ ಸರ್ಕಾರದಿಂದ ಕೊಡಮಾಡಲ್ಪಟ್ಟಂಥ ಡಿಜಿಲಾಕರ್ ವ್ಯವಸ್ಥೆಯಾಗಿದೆ. ನೆಕ್ಸ್ಟ್ ಎರಡನೇದು, ಇದು ನೀವು ದೈಹಿಕವಾಗಿ ಎಲ್ಲಿದ್ದೀರಿ ಎಂಬುದರ ಪರಿಗಣನೆ ಇಲ್ಲದೆ ನಿಮ್ಮ ಈ ಡಾಕ್ಯುಮೆಂಟ್ಗಳಿಗೆ ನಿಮಗೆ ಗಮ್ಯತೆಗೆ ಅವಕಾಶ ಕಲ್ಪಿಸಿಕೊಡುತ್ತದೆ ಅಂತಂದರೆ ಡೌನ್ಲೋಡ್ ಮಾಡಿಕೊಳ್ಳಲು ನಿಮಗೆ ಅವಕಾಶವನ್ನು ಕಲ್ಪಿಸಿಕೊಡುತ್ತದೆ. ಸ್ನೇಹಿತರೆ, ಡಿಜಿಲಾಕರ್ಗೆ ಸಂಬಂಧಪಟ್ಟಂಥ ಈ ಎರಡು ಪಾಯಿಂಟ್ಸ್ಗಳನ್ನು ಉಪಯೋಗಿಸಿಕೊಂಡು ಅಂತಂದರೆ ಎರಡು ಪಾಯಿಂಟ್ಸ್ಗಳನ್ನು ನಾವು ನೋಡಿ ಇದಕ್ಕೆ ಸರಿಯಾದಂಥ ಉತ್ತರವನ್ನು ನೀಡೋದಾದರೆ ಸ್ನೇಹಿತರೆ, ಹನ್ನೊಂದನೇ ಪ್ರಶ್ನೆಗೆ ಸರಿಯಾದಂಥ ಉತ್ತರ ಆಪ್ಷನ್ ಸಿ ಸರಿಯಾಗಿರುತ್ತೆ. ಅಂತಂದರೆ ಒಂದು ಮತ್ತು ಎರಡು ಸರಿಯಾದಂಥ ಉತ್ತರವಾಗಿರುತ್ತೆ. ಇದು ನಮ್ಮ ಭಾರತ ಇದು ಒಂದು ಭಾರತದ ಡಿಜಿಲಾಕರ್ ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟಂಥ ಕೊಡಮಾಡಿ ಕೊಡಪಟ್ಟಂಥ ಒಂದು ಡಿಜಿಟಲ್ ಲಾಕರ್ ವ್ಯವಸ್ಥೆ ಕೂಡ ಇದಾಗಿದ್ದು, ಇದು ನಾವು ದೈಹಿಕವಾಗಿ ಎಲ್ಲಿದ್ದರೂ ಅಂತಂದರೆ ನಮ್ಮ ಭಾರತದಲ್ಲಿ ಎಲ್ಲಿ ಇದ್ದರೂ ಕೂಡ ನಾವು ಈಗ ಫಾರ್ ಎಕ್ಸಾಂಪಲ್ ನಾವು ಕರ್ನಾಟಕದ ಜನತೆ ಅಂತ ಈಗ ನಮ್ಮದು ಯಾವುದೇ ಒಂದು ಗಾಡಿ ನಂಬರ್ ಆಗಲಿ ಕೆ ಎ ಇಂದ ಸ್ಟಾರ್ಟ್ ಆಗುತ್ತದೆ. ಆದರೆ ನಾವು ಬೇರೆ ಕಡೆ ಹೋದರೂ ಕೂಡ ಆ ಒಂದು ನಮ್ಮ ಗಾಡಿಯ ಡಾಕ್ಯುಮೆಂಟ್ಸ್ಗಳನ್ನು ಕೂಡ ನಾವು ಡೌನ್ಲೋಡ್ ಮಾಡ್ಕೋಬಹುದಾಗಿರುತ್ತೆ. ಅದೇ ರೀತಿ ನಾವು ಎಲ್ಲಿದ್ದರೂ ಕೂಡ ಡೌನ್ಲೋಡ್ ಮಾಡ್ಕೋಬಹುದು. ಹಾಗಾಗಿ ಅದಕ್ಕೆ ಸಂಬಂಧಪಟ್ಟಂತೆ ಆಪ್ಷನ್ ಎ ಮತ್ತು ಬಿ ಎರಡೂ ಕೂಡ ಸರಿಯಾಗಿರುತ್ತೆ. ಹಾಗಾಗಿ ಆಪ್ಷನ್ ಸಿ ಸರಿಯಾದಂಥ ಉತ್ತರ ಕೂಡ ಇದಾಗಿರುತ್ತದೆ. ನೆಕ್ಸ್ಟ್ ಹನ್ನೆರಡನೇ ಪ್ರಶ್ನೆಗೆ ಸರಿಯಾದಂಥ ಉತ್ತರವನ್ನು ನೋಡಿದ್ರೆ ಸ್ನೇಹಿತರೆ, ಆರ್ ಎ ಎಂ ಇದನ್ನು ವಿಸ್ತೃತ ಮಾಡಿ ಅಂತಂದರೆ ಆರ್ ಎ ಎಮ್ ಅನ್ನು ಏನನ್ನ ಸೂಚಿಸುತ್ತದೆ ಅಂತ ನೋಡಿದ್ರೆ ಸ್ನೇಹಿತರೆ, ಆರ್ ಎ ಎಮ್ ಅಂತಂದರೆ ರ್ಯಾಂಡಮ್ ಆಕ್ಸೆಸ್ ಮೆಮೊರಿ ಆಗಿರುತ್ತೆ ಸ್ನೇಹಿತರೆ. ರ್ಯಾಂಡಮ್ ಆಕ್ಸೆಸ್ ಮೆಮೊರಿ ಇದು ಹನ್ನೆರಡನೇ ಪ್ರಶ್ನೆಗೆ ಆಪ್ಷನ್ ಬಿ ಸರಿಯಾದಂಥ ಉತ್ತರವಾಗಿರುತ್ತೆ ಸ್ನೇಹಿತರೆ. ರ್ಯಾಂಡಮ್ ಆಕ್ಸೆಸ್ ಮೆಮೊರಿ ಇದು ಸರಿಯಾದಂಥ ಉತ್ತರವಾಗಿರುತ್ತದೆ.
ಸ್ನೇಹಿತರೆ, ನಿಮಗೆ ಈ ಒಂದು ವಿಡಿಯೋ ಏನಾದರೂ ತುಂಬ ಹೆಲ್ಪ್ಫುಲ್ ಆಗಿದೆ ಅಂತ ಏನಾದರೂ ಅನ್ನಿಸ್ತಾ ಇದ್ದರೆ ಇಲ್ಲಿ ಕಾಣಿಸ್ತಿರುವಂಥ ಈ ಒಂದು ನಂಬರ್ಗೆ ಫೋನ್ಪೇ ಅಥವಾ ಗೂಗಲ್ ಪೇಯಲ್ಲಿ ಫೈವ್ ರುಪೀಸನ್ನು ಡೊನೇಟ್ ಮಾಡಿ, ಅಥವಾ ಇಲ್ಲಿ ಕಾಣಿಸ್ತಿರುವಂಥ ಈ ಒಂದು ಕ್ಯೂ ಆರ್ ಕೋಡ್ಗೂ ಕೂಡ ನೀವು ಫೈವ್ ರುಪೀಸ್ ಡೊನೇಟನ್ನು ಮಾಡ್ಬೋದಾಗಿರುತ್ತೆ. ನಿಮಗೆ ಇಷ್ಟ ಇದ್ದರೆ ಮಾತ್ರ ನೀವು ಈ ಒಂದು ಕ್ಯೂ ಆರ್ ಕೋಡ್ಗೆ ಅಥವಾ ಈ ಒಂದು ಫೋನ್ಪೇ ಅಥವಾ ಗೂಗಲ್ ಪೇಯಿಂದ ಫೈವ್ ರುಪೀಸನ್ನು ನಮಗೆ ಡೊನೇಟ್ ಮಾಡಿ ಹೆಲ್ಪ್ ಕೂಡ ಮಾಡ್ಬೋದು.
ಇದೊಂದು ಜಾಯ್ಸ್ಟಿಕ್ ಸ್ನೇಹಿತರೆ. ಫಾರ್ ಎಕ್ಸಾಂಪಲ್ ಈಗ ನಾವು ರ್ಯಾಂಡಮ್ ಆಕ್ಸೆಸ್ ಮೆಮೊರಿಯನ್ನು ನೋಡಿದ್ರೆ ಇದರ ಒಂದು ಪ್ರಮುಖವಾದ ಔಟ್ಪುಟ್ ಸಾಧನಗಳನ್ನು ಕೂಡ ನಾವು ನೋಡ್ಬೋದು. ಜಾಯ್ಸ್ಟಿಕ್, ಟಚ್ ಪ್ಯಾಡ್, ಸ್ಕ್ರೀನ್ ಮತ್ತು ಮೌಸ್ಗಳನ್ನು ನೋಡ್ಬೋದು. ಸ್ನೇಹಿತರೆ, ಇನ್ನೊಂದು ಪ್ರಶ್ನೆ ನಿಮಗೆ ಕೇಳಲಾಗುತ್ತದೆ. ಅದರಲ್ಲಿ ಪ್ರಮುಖವಾದಂಥ ಇನ್ಪುಟ್ ಡಿವೈಸ್ಗಳು ಯಾವುದು, ಔಟ್ಪುಟ್ ಡಿವೈಸ್ಗಳು ಯಾವುದು ಅಂತ ನಿಮಗೆ ಕೇಳಲಾಗುತ್ತದೆ. ಸ್ನೇಹಿತರೆ, ಫಾರ್ ಎಕ್ಸಾಂಪಲ್ ಈಗ ಇನ್ಪುಟ್ ಡಿವೈಸ್ಗಳನ್ನು ಕೇಳಲಾಗಿದ್ರೆ ಯಾವುದು ಅಂತ ಬರುತ್ತದೆ ಅಂತಂದರೆ ಮಾನಿಟರ್ ಮತ್ತು ಕೀಪ್ಯಾಡ್ ಮತ್ತು ಸ್ಪೀಕರು ಕೂಡ ಬರುತ್ತದೆ. ಸ್ನೇಹಿತರೆ, ಅದೇ ಔಟ್ಪುಟ್ಟಲ್ಲಿ ನೋಡೋದಾದರೆ ನಾವು ಅದರಲ್ಲೂ ಕೂಡ ಮಾನಿಟರು ಬರುತ್ತದೆ, ನೆಕ್ಸ್ಟ್ ಸ್ಪೀಕರು ಕೂಡ ಬರುತ್ತದೆ, ನೆಕ್ಸ್ಟ್ ಪ್ರಿಂಟರು ಕೂಡ ಔಟ್ಪುಟ್ ಡಿವೈಸ್ಗೆ ಎಕ್ಸಾಂಪಲ್ಸ್ಗಳಾಗಿರುತ್ತೆ. ಈ ರೀತಿಯಾದಂಥ ಪ್ರಶ್ನೆಗಳು ಬಂದಾಗ ನೀವು ಒಂದು ಸ್ವಲ್ಪ ನೋಡಿ ಕಾನ್ಸಂಟ್ರೇಟ್ ಮಾಡಿ ಒಂದು ಸ್ವಲ್ಪ ಯೋಚನೆ ಮಾಡಿ ನಂತರ ನೀವು ಸರಿಯಾದಂಥ ಉತ್ತರವನ್ನು ಟಿಕ್ ಮಾಡಬೇಕಾಗಿರುತ್ತೆ. ಸ್ನೇಹಿತರ, ಪ್ರಮುಖವಾಗಿ ನಾವು ಕೆಲವೊಂದು ಶಾರ್ಟ್ ಫಾರ್ಮ್ಗಳು ಇರುತ್ತದೆ ಅಂತಂದರೆ ಕಂಪ್ಯೂಟರ್ನ ಶಾರ್ಟ್ ಫಾರ್ಮ್ಗಳ ಬಗ್ಗೆನೂ ಕೂಡ ಒಂದು ವಿಡಿಯೋನ ಮಾಡಿದ್ವಿ. ಆ ಒಂದು ವಿಡಿಯೋ ಲಿಂಕನ್ನು ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೇವೆ, ವಿದ್ಯಾರ್ಥಿಗಳು ಕ್ಲಿಕ್ ಮಾಡಿ ಚೆಕ್ ಮಾಡ್ಕೊಳ್ಳಿ. ನೀವು ಈ ಒಂದು ಪ್ರಶ್ನೆಗಳಿಗೆ ಉತ್ತರಿಸಬೇಕಾದ್ರೆ ಫಾರ್ ಎಕ್ಸಾಂಪಲ್ ನೀವು ಲ್ಯಾಪ್ಟಾಪ್ ಅಥವಾ ಒಂದು ಕಂಪ್ಯೂಟರ್ನ ನೀವು ಫಾರ್ ಎಕ್ಸಾಂಪಲ್ ಈಗ ಸ್ವಲ್ಪ ಸಮಯದ ನಂತರ ಗಮನಿಸಿದ ನಂತರ ನಿಮಗೆ ಕೀಪ್ಯಾಡ್ ಯಾವುದು, ಮೌಸ್ ಯಾವುದು, ಮಾನಿಟರ್ ಯಾವುದು, ಈ ರೀತಿ ಒಂದು ತಿಳ್ಕೊಂಡಿದ್ರೆ ನಿಮಗೆ ಇನ್ನೂ ಹೆಚ್ಚು ಈ ಒಂದು ಪ್ರಶ್ನೆಗಳಿಗೆ ಸರಿಯಾದಂಥ ಉತ್ತರವನ್ನು ನೀಡಲು ಹೆಲ್ಪ್ಫುಲ್ ಆಗಿರುತ್ತದೆ. ನೆಕ್ಸ್ಟ್ ಹದಿಮೂರನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ, ಪ್ಯಾಂಟಿಂಗ್ ಉಪಕರಣಗಳು ಇದನ್ನು ಇವುಗಳನ್ನು ಒಳಗೊಂಡಿರುತ್ತದೆ ಅಂತಾರೆ. ಸ್ನೇಹಿತರೆ, ಪ್ಯಾಂಟಿಂಗ್ ಉಪಕರಣಗಳು ಇವುಗಳನ್ನು ಒಳಗೊಳ್ಳುತ್ತವೆ ಅಂತ ನೋಡೋದಾದ್ರೆ ಸ್ನೇಹಿತರೆ, ಪ್ಯಾಂಟಿಂಗ್ ಉಪಕರಣಗಳು ಅಂತಂದರೆ ಏನು ಅಂತ ನೋಡೋದಾದ್ರೆ ಸ್ನೇಹಿತರೆ, ಸರಿಯಾದಂಥ ಉತ್ತರ ಆಪ್ಷನ್ ಡಿ, ಇದೊಂದು ಟ್ರ್ಯಾಕ್ ಬಾಲ್ ಆಗಿರುತ್ತೆ. ಸ್ನೇಹಿತರೆ, ಪ್ಯಾಂಟಿಂಗ್ ಉಪಕರಣಗಳಿಗೆ ಇವುಗಳನ್ನು ಒಳಗೊಂಡಿದೆ ಅಂತ ನೋಡಿದ್ರೆ ಟ್ರ್ಯಾಕ್ ಬಾಲ್ ಆಗಿರುತ್ತೆ. ಸ್ನೇಹಿತರೆ, ಇದಕ್ಕೆ ಸಂಬಂಧಪಟ್ಟಂಥ ಕೆಲವೊಂದು ಪ್ಯಾಂಟಿಂಗ್ ಉಪಕರಣಗಳು ಯಾವುದು ಅಂತಂದರೆ ಜಾಯ್ಸ್ಟಿಕ್, ಟಚ್ ಪ್ಯಾಡ್, ಸ್ಕ್ರೀನ್ ಮತ್ತು ಮೌಸ್ಗಳು ಇವು ಸಂಪೂರ್ಣ ಪ್ಯಾಂಟಿಂಗ್ ಉಪಕರಣಗಳಿಗೆ ಸಂಬಂಧಪಟ್ಟಂಥ ಒಂದು ಉದಾಹರಣೆಗಳು ಕೂಡ ಆಗಿರುತ್ತದೆ. ನೆಕ್ಸ್ಟ್ ಹದಿನಾಲ್ಕನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ, ವಿಲಕ್ಷಣವಾದದ್ದನ್ನು ಗುರುತಿಸಿ ಸ್ನೇಹಿತರೆ ಅಂತಂದರೆ ಗುಂಪಿಗೆ ಸೇರದ ಒಂದು ಪದವನ್ನು ಗುರುತಿಸಿ ಅಂತ ಇಲ್ಲಿ ಪ್ರಶ್ನೆಯನ್ನು ಕೇಳಲಾಗಿದೆ. ಸರಿಯಾದಂಥ ಉತ್ತರ ಆಪ್ಷನ್ ಡಿ ಪ್ಯಾರಾಗ್ರಾಫಿಕ್ ಪ್ರಿಂಟರ್. ಸ್ನೇಹಿತರ, ಆಪ್ಷನ್ ಡಿ ಪ್ಯಾರಾಗ್ರಾಫಿಕ್ ಪ್ರಿಂಟರ್ ಎಂಬುವಂಥದ್ದು ಇದು ವಿಲಕ್ಷಣವಾದಂಥ ಒಂದು ಪದ ಕೂಡ ಆಗಿರುತ್ತದೆ. ಅಂತಂದರೆ ಇದು ಗುಂಪಿಗೆ ಸೇರದ ಒಂದು ಪದ ಕೂಡ ಆಗಿರುತ್ತೆ. ಸ್ನೇಹಿತರೆ, ಈ ರೀತಿಯಾದಂಥ ಪ್ರಶ್ನೆಗಳು ಕೂಡ ನಿಮಗೆ ಅತಿ ಹೆಚ್ಚು ಬರುವಂಥ ಸಾಧ್ಯತೆಗಳು ಕೂಡ ಇರುತ್ತದೆ. ನೆಕ್ಸ್ಟ್ ಹದಿನೈದನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ, ಗಣಕ ಯಂತ್ರದ ಮೆದುಳು ಎಂದು ಯಾವುದಕ್ಕೆ ಕರೆಯುತ್ತಾರೆ ಸ್ನೇಹಿತರೆ? ಗಣಕ ಯಂತ್ರದ ಮೆದುಳು ಎಂದು ಯಾವುದಕ್ಕೆ ಕರೆಯಲಾಗುತ್ತದೆ ಅಂತ ಇಲ್ಲಿ ಪ್ರಶ್ನೆಯನ್ನ ಕೇಳಲಾಗಿದೆ. ಸ್ನೇಹಿತರೆ, ಗಣಕ ಯಂತ್ರದ ಮೆದುಳು ಎಂದು ನಾವು ಯಾವುದಕ್ಕೆ ಕರೆಯುತ್ತೇವೆ ಅಂತಂದ್ರೆ option B C P U. ಸ್ನೇಹಿತರ, option B C P U, central processing unit ಅಂತಂದರೆ ಸಿ ಪಿ ಯು ನಿಮಗೆ ಗೊತ್ತಿರುತ್ತದೆ. ಸಿ ಪಿ ಯು ಅಂತಂದರೆ ಸೆಂಟ್ರಲ್ ಪ್ರೊಸೆಸಿಂಗ್ ಯೂನಿಟ್ ಅನ್ನು ನಾವು ಗಣಕ ಯಂತ್ರದ ಮೆದುಳು ಎಂದು ಕರೆಯಲಾಗುತ್ತದೆ. ನೆಕ್ಸ್ಟ್ ಹದಿನಾರನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ, ಆರ್ ಒ ಎಂ ಇದರ ವಿಸ್ತೃತ ರೂಪ ಬರೆಯಿರಿ ಸ್ನೇಹಿತರೆ. ಆರ್ ಒ ಎಂ ಅಂತಂದ್ರೆ ಏನು ಅಂತ ಇಲ್ಲಿ ಪ್ರಶ್ನೆಯನ್ನ ಕೇಳಲಾಗಿರುತ್ತದೆ. ಸ್ನೇಹಿತರೆ, ಆರ್ ಒ ಎಂ ಅಂತಂದ್ರೆ ರೀಡ್ ಓನ್ಲಿ ಮೆಮೊರಿ ಆಗಿರುತ್ತೆ ಸ್ನೇಹಿತರೆ. Read only memory option A ಸರಿಯಾದಂಥ ಉತ್ತರವಾಗಿರುತ್ತೆ. ಆರ್ ಒ ಎಂ ಬೇರೆ, ಆರ್ ಎ ಎಂ ಬೇರೆ ಆಗಿರುತ್ತೆ. ಆರ್ ಒ ಎಂ ಅಂತಂದರೆ ರೀಡ್ ಓನ್ಲಿ ಮೆಮೊರಿ ಆಗಿರುತ್ತೆ. ಆರ್ ಎ ಎಂ ಅಂತಂದರೆ ರ್ಯಾಂಡಮ್ ಆಕ್ಸೆಸ್ ಮೆಮೊರಿ ಸರಿಯಾದಂಥ ಉತ್ತರವಾಗಿರುತ್ತೆ. ಸ್ನೇಹಿತರೆ, RAM, R A M RAM ಅನ್ನುವಂಥದ್ದು ಇದೊಂದು ತಾತ್ಕಾಲಿಕವಾದಂಥ ಮಾಹಿತಿಯಾಗಿರುತ್ತೆ, ತಾತ್ಕಾಲಿಕವಾಗಿರುತ್ತದೆ. ಆದರೆ ಆರ್ ಒ ಎಮ್ ಅನ್ನುವಂಥದ್ದು ಇದೊಂದು ಶಾಶ್ವತ ಮೆಮೊರಿ ಆಗಿರುತ್ತೆ. R A M random access memory ಇದು ತಾತ್ಕಾಲಿಕ ಮೆಮೊರಿ ಆಗಿದ್ದರೆ, read only memory R O M ಅನ್ನುವಂಥದ್ದು ಇದು ಶಾಶ್ವತ ಮೆಮೊರಿ ಕೂಡ ಆಗಿರುತ್ತದೆ. ನೆಕ್ಸ್ಟ್ ಹದಿನೇಳನೇ ಪ್ರಶ್ನೆ ಕಡೆಗೆ ಬರೋದಾದರೆ, ಕಂಪ್ಯೂಟರ್ ಭಾಷೆಯಲ್ಲಿ ಎರರ್ಗೆ ಹೀಗೂ ಕರೆಯುತ್ತಾರೆ. ಸ್ನೇಹಿತರೆ, ಕಂಪ್ಯೂಟರ್ನ ಭಾಷೆಯಲ್ಲಿ ಎರರ್ಗೆ ಹೀಗೂ ಕರೆಯಲಾಗುತ್ತದೆ ಅಂತ ಇಲ್ಲಿ ಪ್ರಶ್ನೆಯನ್ನು ಕೇಳಲಾಗಿದೆ. ಸ್ನೇಹಿತರೆ, ಹದಿನೇಳನೇ ಪ್ರಶ್ನೆಗೆ ಸರಿಯಾದಂಥ ಉತ್ತರ ಆಪ್ಷನ್ ಎ ಬಗ್ ಎಂದು ಕರೆಯಲಾಗುತ್ತದೆ. ಸ್ನೇಹಿತರೆ, ಇಲ್ಲಿ ಕಂಪ್ಯೂಟರ್ನ ಭಾಷೆಯಲ್ಲಿ ಎರರ್ಗೆ ಬಗ್ ಎಂದು ಕೂಡ ಕರೆಯಲಾಗುತ್ತದೆ. ಇದು ಕೂಡ ಅತಿ ಹೆಚ್ಚು ರಿಪೀಟೆಡ್ ಆದಂಥ ಪ್ರಶ್ನೆಗಳು ಆಗಿರುತ್ತೆ. ಸ್ನೇಹಿತರೆ, ಕೆಲವೊಂದು ಸಲ ನಿಮಗೆ ಸಿಲ್ಲಿ ಪ್ರಶ್ನೆಗಳು ಬಂದಿರುತ್ತೆ. ಆ ಒಂದು ಸಿಲ್ಲಿ ಪ್ರಶ್ನೆಗಳು ಕೂಡ ನಿಮಗೆ ತುಂಬ ತಲೆ ಕೆಡಿಸುತ್ತದೆ. ಹಾಗಾಗಿ ಅಂತಹ ಸಿಲ್ಲಿ ಪ್ರಶ್ನೆಗಳ ಬಗ್ಗೆ ನೀವು ಹೆಚ್ಚು ಕಾನ್ಸಂಟ್ರೇಟ್ ಮಾಡಬೇಕಾಗಿರುತ್ತೆ. ನೆಕ್ಸ್ಟ್ ಹದಿನೆಂಟನೇ ಪ್ರಶ್ನೆ ಕಡೆಗೆ ಬರೋದಾದರೆ, M S Word file M S Word file ಅನ್ನು ಯಾವ ಒಂದು ಎಕ್ಸ್ಟೆನ್ಷನ್ನಿಂದ ಗಣಕಯಂತ್ರದಲ್ಲಿ ಇಡಲಾಗುತ್ತದೆ? ಸ್ನೇಹಿತರೆ, ಎಮ್ ಎಸ್ ವರ್ಡ್ ಫೈಲ್ ಎಂಬುವಂಥದ್ದನ್ನು ಯಾವ ಒಂದು ಎಕ್ಸ್ಟೆನ್ಷನ್ನಿಂದ ನಾವು ಗಣಕಯಂತ್ರದಲ್ಲಿ ಇಡಲಾಗುತ್ತದೆ ಅಂತ ನೋಡಲಾಗುತ್ತೆ. ಅಂತಾರೆ ಎಮ್ ಎಸ್ ವರ್ಡ್ ಫೈಲನ್ನು ನಾವು ಯಾವ ಒಂದು ಭಾಷೆಯಲ್ಲಿ ಇಡಲಾಗುತ್ತದೆ ಅಂತ ನೋಡಿದ್ರೆ ಸ್ನೇಹಿತರೆ, ಸರಿಯಾದಂಥ ಉತ್ತರ option C option C dot D O C. ಸ್ನೇಹಿತರೆ, option C dot D O C ಅಂತ ನಾವು ಕರೆಯಲಾಗುತ್ತದೆ. ಅಂತಂದರೆ ಡಾಟ್ ಅಂತಾರೆ ಎಮ್ ಎಸ್ ವರ್ಡ್ ಫೈಲಲ್ಲಿ ನಾವು ಏನು ಹೆಸರನ್ನು ಇಡ್ತೀವಿ ಆ ಹೆಸರು ಪ್ಲಸ್ ಡಾಟ್ ಡಾಕ್ಯುಮೆಂಟ್ ಅಂತ ಅದು ಕನ್ಸಿಡರ್ ಆಗುತ್ತೆ. Dot D O C option C ಸರಿಯಾದಂಥ ಉತ್ತರವಾಗಿರುತ್ತೆ. ನೆಕ್ಸ್ಟ್ ಹತ್ತೊಂಬತ್ತನೇ ಪ್ರಶ್ನೆ ಕಡೆಗೆ ಬರೋದಾದರೆ, ಇವುಗಳಲ್ಲಿ ಯಾವುದು ಇನ್ಪುಟ್ ಸಾಧನ? ಸ್ನೇಹಿತರೆ, ನಾನು ನಿಮಗೆ ಮೊದಲಿಗೆ ತಿಳಿಸಿದ್ದೆ, ಇವುಗಳಲ್ಲಿ ಯಾವುದು ಇನ್ಪುಟ್ ಸಾಧನ ಅಂತ ಇಲ್ಲಿ ಪ್ರಶ್ನೆಯನ್ನ ಕೇಳಲಾಗಿದೆ. ಸ್ನೇಹಿತರೆ, ಇನ್ಪುಟ್ ಸಾಧನಕ್ಕೆ ಉದಾಹರಣೆ ಯಾವುದು ಅಂತ ನೋಡೋದಾದ್ರೆ ಆಪ್ಷನ್ ಡಿ ಎ ಮತ್ತು ಬಿ ಆಗಿರುತ್ತೆ. ಸ್ನೇಹಿತರೆ, ಆಪ್ಷನ್ ಡಿ ಎ ಮತ್ತು ಬಿ ಆಗಿರುತ್ತೆ. ಅಂತಾರೆ ನಾವು ಇಲ್ಲಿ ಗಮನಿಸೋದಾದ್ರೆ ಮೌಸ್ ಮತ್ತು ಕೀಬೋರ್ಡ್. ಸ್ನೇಹಿತರೆ, ಮೌಸ್ ಮತ್ತು ಕೀಬೋರ್ಡ್ ಎರಡೂ ಕೂಡ ಇಲ್ಲಿ ಇನ್ಪುಟ್ ಡಿವೈಸ್ಗಳಾಗಿರುತ್ತೆ ಇನ್ಪುಟ್ ಡಿವೈಸ್ಗಳಾಗಿರುತ್ತೆ. ನೆಕ್ಸ್ಟ್ ಪ್ರಿಂಟರ್ ಅನ್ನುವಂಥದ್ದು ಇದು ಔಟ್ಪುಟ್ ಡಿವೈಸ್ ಆಗಿರುತ್ತೆ. ಅಂತಾರೆ ಫಾರ್ ಎಕ್ಸಾಂಪಲ್ ನೀವು ಯಾವುದಾದ್ರೂ ಒಂದು ಎಕ್ಸಾಮ್ನ ಕಾಲ್ ಲೆಟರ್ನ ಈಗ ಪ್ರಿಂಟರಲ್ಲಿ ನೋಡ್ತೀರಾ ಅಂತಂದರೆ ನಿಮ್ಮ ಒಂದು ಮಾನಿಟರ್ನಲ್ಲಿ ನೀವು ನೋಡ್ತೀರಾ ಅಂತಂದರೆ ನೆಕ್ಸ್ಟ್ ಅದನ್ನು ನೀವು ಪ್ರಿಂಟ್ ತಕ್ಕೊಂಡ ನಂತರ ಅದು ಔಟ್ಪುಟ್ ಆಗುತ್ತೆ. ಹಾಗಾಗಿ ಅದನ್ನು ನಾವು ಔಟ್ಪುಟ್ ಸಾಧನ ಅಥವಾ ಔಟ್ಪುಟ್ ಡಿವೈಸ್ ಎಂದು ಕೂಡ ಕರೆಯಲಾಗುತ್ತದೆ. ನೆಕ್ಸ್ಟ್ ಇಪ್ಪತ್ತನೇ ಪ್ರಶ್ನೆ ಕಡೆಗೆ ಬರೋದಾದರೆ ಸ್ನೇಹಿತರೆ, ಕನ್ನಡ ಕಂಪ್ಯೂಟರೀಕರಣ ಬರಹವನ್ನು ಮೊದಲು ಕಂಡುಹಿಡಿದವರು ಯಾರು? ಸ್ನೇಹಿತರೆ, ಕನ್ನಡದಲ್ಲಿ ಕಂಪ್ಯೂಟರ್ನಲ್ಲಿ ಬರೆಯುವಂಥ ಒಂದು ಮೊದಲನ್ನು ಇದನ್ನು ಕಂಡುಹಿಡಿದವರು ಯಾರು ಅಂತ ನೋಡಿದ್ರೆ ಅಂತಂದರೆ ಸ್ನೇಹಿತರೆ, ಈಗ ನೀವು ನಾವು ಎಲ್ಲರೂ ಕೂಡ ನುಡಿಗಳನ್ನು ಬಳಸ್ತೀವಿ. ಕಂಪ್ಯೂಟರ್ನಲ್ಲಿ ನಮ್ಮ ಕನ್ನಡ ಭಾಷೆಯನ್ನು ಕೂಡ ನಾವು ಟೈಪ್ ಮಾಡ್ತೀವಿ. ಈ ಒಂದು ಮೊದಲನೇದಾಗಿ ಕಂಡುಹಿಡಿದವರು ಯಾರು ಅಂತ ಇಲ್ಲಿ ಪ್ರಶ್ನೆಯನ್ನ ಕೇಳಲಾಗಿದೆ. ಅಂತಾರೆ ನುಡಿ ಬರಹವನ್ನ ಈ ರೀತಿ ನಾವು ಟೈಪ್ ಮಾಡೋದು ಕಂಪ್ಯೂಟರ್ನಲ್ಲಿ ಮೊಟ್ಟ ಮೊದಲನೇದಾಗಿ ಕನ್ನಡ ಬರಹವನ್ನ ಬರೆದವರು, ಕಂಡುಹಿಡಿದವರು ಯಾರು ಅಂತ ಇಲ್ಲಿ ಪ್ರಶ್ನೆ ಆಗಿರುತ್ತೆ. ಸರಿಯಾದಂಥ ಉತ್ತರ ಆಪ್ಷನ್ ಸಿ ಶೇಷಾದ್ರಿ ವಾಸು ಸ್ನೇಹಿತರು. ಆಪ್ಷನ್ ಸಿ ಶೇಷಾದ್ರಿ ವಾಸು ಸರಿಯಾದಂಥ ಉತ್ತರವಾಗಿರುತ್ತೆ. ನೆಕ್ಸ್ಟ್ ಇಪ್ಪತ್ತೊಂದನೆಯ ಪ್ರಶ್ನೆ, ಅತಿ ಚಿಕ್ಕ ಸಂಗ್ರಹ ಘಟಕ ಯಾವುದು ಸ್ನೇಹಿತರೆ? ಅತಿ ಚಿಕ್ಕ ಸಂಗ್ರಹ ಘಟಕ ಯಾವುದು ಅಂತ ಪ್ರಶ್ನೆ ಆಗಿದೆ. ಸರಿಯಾದಂಥ ಉತ್ತರ ಆಪ್ಷನ್ ಬಿ ಬಿಟ್ ಎಂದು ಕರೆಯಲಾಗುತ್ತದೆ ಸ್ನೇಹಿತರೆ. Bit, byte, next M B, next G B, next T B ಬರುತ್ತದೆ ಸ್ನೇಹಿತರೆ. ಇದಕ್ಕೆ ನೀವು ಅತಿ ಚಿಕ್ಕ ಸಂಗ್ರಹ ಘಟಕ ಯಾವುದು ಅಂತಂದರೆ ಟಿ ಬಿ ಅಥವಾ ಬಿಟ್ ಎಂದು ಕರೆಯಲಾಗುತ್ತದೆ ಸ್ನೇಹಿತರೆ. ಬಿಟ್ ಇಲ್ಲಿ ಸರಿಯಾದಂಥ ಉತ್ತರವಾಗಿರುತ್ತದೆ. ಇದು ಬೈನರಿ ಲ್ಯಾಂಗ್ವೇಜಲ್ಲಿ ಝೀರೋ ಒನ್ ಈ ರೀತಿ ನಾವು ಕನ್ಸಿಡರ್ ಮಾಡಲಾಗುತ್ತದೆ. ನೆಕ್ಸ್ಟ್ ಇಪ್ಪತ್ತ ಎರಡನೇ ಪ್ರಶ್ನೆ ಕಡೆಗೆ ಬರೋದಾದರೆ ಎಂ ಪಿ ಇ ಜಿ ಒಂದು ಡ್ಯಾಶ್ ಆಗಿದೆ ಸ್ನೇಹಿತರೆ. ಎಂ ಪಿ ಇ ಜಿ ಅನ್ನುವಂಥದ್ದು ಡ್ಯಾಶ್ ಆಗಿದೆ ಅಂತ ನೋಡೋದಾದ್ರೆ ಸರಿಯಾದಂಥ ಉತ್ತರ ಆಪ್ಷನ್ ಎ ಇದೊಂದು ವಿಡಿಯೋ ಫೈಲ್ ಆಗಿದೆ ಸ್ನೇಹಿತರೆ. ಆಪ್ಷನ್ ಎ ಇದೊಂದು ವಿಡಿಯೋ ಫೈಲ್ ಆಗಿರುತ್ತೆ. ಫಾರ್ ಎಕ್ಸಾಂಪಲ್, ನೀವು ಯಾವುದೇ ಒಂದು ವಿಡಿಯೋ ಫೋನಲ್ಲಿ ರೆಕಾರ್ಡ್ ಮಾಡಿದಾಗ ಆ ಒಂದು ವಿಡಿಯೋ ನಂತರ ನಿಮಗೆ ಫಾರ್ ಎಕ್ಸಾಂಪಲ್ ಯಾವ ರೀತಿ ಈಗ ನೀವು ಒಂದು ವಿಡಿಯೋ ಸೇವ್ ಮಾಡ್ತೀರಾ ಅಂತಂದರೆ ಆ ಒಂದು ವಿಡಿಯೋ ಕೊನೆಯಲ್ಲಿ ನಿಮಗೆ ಎಂ ಪಿ ಇ ಜಿ ಅಂತ ಬರುತ್ತದೆ ಸ್ನೇಹಿತರೆ. ಎಂ ಪಿ ಇ ಜಿ ಅಂತಂದರೆ ಫುಲ್ ಫಾರ್ಮ್, ಇದರ ಒಂದು full form moving picture expert groups ಅಂತ ಬರುತ್ತದೆ. ಅಂತಂದರೆ ಇದೊಂದು ವಿಡಿಯೋ ಫೈಲ್ ಆಗಿದ್ದು ಮೂವಿಂಗ್ ಪಿಕ್ಚರ್ ಎಕ್ಸ್ಪರ್ಟ್ಸ್ ಗ್ರೂಪ್ ಅನ್ನುವಂಥದ್ದು ಇದಕ್ಕೆ ಆಪ್ಷನ್ ಎ ಇದೊಂದು ವಿಡಿಯೋ ಫೈಲ್ ಆಗಿರುತ್ತೆ. ಹಾಗಾಗಿ ಆಪ್ಷನ್ ಎ ಸರಿಯಾದಂಥ ಉತ್ತರ ಕೂಡ ಆಗಿರುತ್ತದೆ. ನೆಕ್ಸ್ಟ್ ಇಪ್ಪತ್ತ ಮೂರನೇ ಪ್ರಶ್ನೆ ಕಡೆಗೆ ಬರೋದಾದರೆ ಡಬ್ಲ್ಯೂ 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 ಇದರ ವಿಸ್ತೃತ ರೂಪವನ್ನು ತಿಳಿಸಿ ಸ್ನೇಹಿತರೆ. ಇದು ಕೂಡ ಅತಿ ಹೆಚ್ಚು ಬಾರಿ ರಿಪೀಟೆಡ್ ಆಗಿರುತ್ತೆ. ಡಬ್ಲ್ಯೂ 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 ಅನ್ನುವಂಥದ್ದು ಇದರ ಒಂದು ವಿಸ್ತೃತ ರೂಪವನ್ನು ನೋಡಿದ್ರೆ ಸ್ನೇಹಿತರೆ ಸರಿಯಾದಂಥ ಉತ್ತರ ವರ್ಲ್ಡ್ ವೈಡ್ ವೆಬ್ ಆಗಿರುತ್ತೆ ಸ್ನೇಹಿತರೆ. ವರ್ಲ್ಡ್ ವೈಡ್ ವೆಬ್ ಅನ್ನುವಂಥದ್ದು ಸರಿಯಾದಂಥ ಉತ್ತರವಾಗಿರುತ್ತೆ. ಆಪ್ಷನ್ ಸಿ ಸರಿಯಾದಂಥ ಉತ್ತರವಾಗಿರುತ್ತೆ ಸ್ನೇಹಿತರೆ. ಡಬ್ಲ್ಯೂ ಡಬ್ಲ್ಯೂ ಡಬ್ಲ್ಯೂನ ವಿಸ್ತೃತ ರೂಪ ವರ್ಲ್ಡ್ ವೈಡ್ ವೆಬ್ ಸರಿಯಾದಂಥ ಉತ್ತರವಾಗಿರುತ್ತೆ. ನೆಕ್ಸ್ಟ್ ಇಪ್ಪತ್ನಾಲ್ಕನೆಯ ಪ್ರಶ್ನೆ, ಸಾವಿರದ ಇಪ್ಪತ್ನಾಲ್ಕು ಮೆಗಾಬೈಟ್ ಎಂದರೇನು ಸ್ನೇಹಿತರೆ? ಸಾವಿರದ ಇಪ್ಪತ್ನಾಲ್ಕು ಮೆಗಾಬೈಟ್ ಎಂದರೇನು ಅಂತ ಇಲ್ಲಿ ಪ್ರಶ್ನೆ ಆಗಿರುತ್ತೆ ಸ್ನೇಹಿತರೆ. ಸರಿಯಾದಂಥ ಉತ್ತರ ಆಪ್ಷನ್ ಡಿ ಒಂದು ಗಿಗಾಬೈಟ್ ಆಗುತ್ತದೆ ಸ್ನೇಹಿತರೆ. ಆಪ್ಷನ್ ಡಿ ಸಾವಿರದ ಇಪ್ಪತ್ನಾಲ್ಕು megabyte is equal to ಒಂದು ಗಿಗಾಬೈಟ್ ಆಗಿರುತ್ತೆ. ಸಾವಿರದ ಇಪ್ಪತ್ತ ನಾಲ್ಕು K B is equal to one M B ಆಗುತ್ತದೆ. ಸಾವಿರದ ಇಪ್ಪತ್ನಾಲ್ಕು M B is equal to one G B ಆಗುತ್ತದೆ. ಈ ರೀತಿಯಾಗಿ ನೀವು ಎಂ ಬಿ ಜಿ ಬಿಗೆ ಡಿಫ್ರೆನ್ಸನ್ನು ನೀವು ತಿಳ್ಕೊಬೇಕಾಗಿರುತ್ತದೆ. ನೆಕ್ಸ್ಟ್ ಇಪ್ಪತ್ತ ಐದನೆಯ ಪ್ರಶ್ನೆ, Windows ninety five, Windows ninety eight ಮತ್ತು ವಿಂಡೋಸ್ ಎನ್ ಟಿಯನ್ನು ಏನೆಂದು ಕರೆಯುವರು ಸ್ನೇಹಿತರೆ? Windows ninety five, Windows ninety eight ಮತ್ತು ವಿಂಡೋಸ್ ಎನ್ ಟಿಯನ್ನು ಏನೆಂದು ಕರೆಯುವರು ಅಂತ ನೋಡಿದ್ರೆ ಸರಿಯಾದಂಥ ಉತ್ತರ ಆಪ್ಷನ್ ಬಿ, ಇದೊಂದು ಆಪರೇಟಿಂಗ್ ಸಿಸ್ಟಮ್ಗಳಾಗಿರುತ್ತೆ ಸ್ನೇಹಿತರೆ. ಇದೊಂದು ಆಪರೇಟಿಂಗ್ ಸಿಸ್ಟಮ್ಗಳಾಗಿರುತ್ತೆ. ಪ್ರಸ್ತುತ ನಾವು ವಿಂಡೋಸ್ ಟೆನ್, ವಿಂಡೋಸ್ ಲೆವೆನ್ ಈ ರೀತಿಯಾಗಿ ನಾವು ಕನ್ಸಿಡರ್ ಮಾಡ್ತೀವಿ. ಹಾಗಾಗಿ ಸ್ನೇಹಿತರೆ, ಈ ಒಂದು ವಿಂಡೋಸ್ಗಳೆಂಬುವಂಥದ್ದು ಇದೊಂದು ಇದೊಂದು ಆಪರೇಟಿಂಗ್ ಸಿಸ್ಟಮ್ ಆಗಿರುತ್ತೆ. ಇದೊಂದು ಆಪರೇಟಿಂಗ್ ಸಿಸ್ಟಮ್, ಆಪ್ಷನ್ ಬಿ ಸರಿಯಾದಂಥ ಉತ್ತರವಾಗಿರುತ್ತೆ. ನೆಕ್ಸ್ಟ್ ಇಪ್ಪತ್ತಾರನೇ ಪ್ರಶ್ನೆ, ಕಂಪ್ಯೂಟರ್ನ ಲ್ಯಾನ್ ಅಂತಂದರೆ ಲೋಕಲ್ ಏರಿಯಾ ನೆಟ್ವರ್ಕ್ಗೆ ಸಂಪರ್ಕಗೊಳಿಸಿದರೆ ಏನಾಗುತ್ತದೆ ಸ್ನೇಹಿತರೆ? ಲ್ಯಾನ್ ಮತ್ತು ವ್ಯಾನ್ ಅಂತ ಬರುತ್ತದೆ. ಲ್ಯಾನ್ ಅಂತಂದರೆ ಲೋಕಲ್ ಏರಿಯಾ ನೆಟ್ವರ್ಕ್ ಆಗಿರುತ್ತೆ. ನೆಕ್ಸ್ಟ್ ವ್ಯಾನ್ ಅಂತಂದರೆ ಇದ್ರ ವಿಸ್ತೃತ ರೂಪವನ್ನು ವಿದ್ಯಾರ್ಥಿಗಳು ಯಾರೆಲ್ಲ ವಿಡಿಯೋಸ್ನ ನೋಡ್ತಾ ಇದ್ರೆ ಕಮೆಂಟ್ ಮಾಡಿ ತಿಳಿಸ್ಬೇಕಾಗಿರುತ್ತೆ. ಲ್ಯಾನ್ ಅಂತಂದರೆ ಲೋಕಲ್ ಏರಿಯಾ ನೆಟ್ವರ್ಕ್ ಆಗಿರುತ್ತೆ ಸ್ನೇಹಿತರೆ. ಒಂದು ಲೋಕಲ್ ಏರಿಯಾ ನೆಟ್ವರ್ಕ್ನ ಜೊತೆ ನಾವು ಕಂಪ್ಯೂಟರ್ಗಳನ್ನು ಜೋಡಿಸಿದರೆ ಏನಾಗುತ್ತದೆ ಅಂತ ನೋಡಿದ್ರೆ ಸರಿಯಾದಂಥ ಉತ್ತರ ಆಪ್ಷನ್ ಸಿ, ಮಾಹಿತಿ ಮತ್ತು ಉಪಕರಣಗಳನ್ನು ಹಂಚಿಕೊಳ್ಳುವುದು ಸ್ನೇಹಿತರ. ಆಪ್ಷನ್ ಸಿ ಸರಿಯಾದಂಥ ಉತ್ತರವಾಗಿರುತ್ತೆ. ಅಂತಂದರೆ ನೀವು ಕೆಲವೊಂದು ಸೈಬರ್ ಸೆಂಟರ್ಗಳಲ್ಲಿ ಗಮನಿಸಬಹುದು, ಒಂದು ಮೌಸ್ ಇರುತ್ತದೆ ಅಂತಂದರೆ ಅದು ವೈರ್ಲೆಸ್ ಮೌಸ್ ಇರುತ್ತದೆ. ಒಂದು ಮೌಸಿಂದ ಎರಡು ಮಾನಿಟರ್ನಲ್ಲಿ ಅವರು ಆಪರೇಟ್ ಮಾಡ್ತಾ ಇರ್ತಾರೆ. ಹಾಗಾಗಿ ಮಾಹಿತಿ ಮತ್ತು ಉಪಕರಣಗಳನ್ನು ಎರಡು ಒಂದು ಕಂಪ್ಯೂಟರ್ಗಳಲ್ಲಿ ಹಂಚಿಕೊಳ್ಳಬಹುದಾಗಿರುತ್ತೆ. ಅಲ್ಲಿ ಹತ್ತಿರದಲ್ಲಿರುವಂಥ ಕೆಲವೊಂದು ಮಾನಿಟರ್ ಮತ್ತು ಕಂಪ್ಯೂಟರ್ಗಳನ್ನು ಕಾರ್ಯನಿರ್ವಹಿಸಲು ಅಥವಾ ಅದರಿಂದ ಮಾಹಿತಿಗಳನ್ನು ಹಂಚಿಕೊಳ್ಳಲು ಈ ಒಂದು ಲ್ಯಾನ್ ಮತ್ತು ವ್ಯಾನ್ಗಳನ್ನು ಉಪಯೋಗಿಸುತ್ತಾರೆ. ಲೋಕಲ್ ಏರಿಯಾ ನೆಟ್ವರ್ಕ್ ವ್ಯಾನ್ಗಳನ್ನು ಲ್ಯಾನ್ ಮತ್ತು ವ್ಯಾನ್ಗಳನ್ನು ಸಪರೇಟಾಗಿ ವಿಂಗಡಿಸಲಾಗಿರುತ್ತೆ. ಲ್ಯಾನನ್ನು ಲೋಕಲ್ ಏರಿಯಾ ನೆಟ್ವರ್ಕ್ ಎಂದು ಕರೆಯಲಾಗುತ್ತದೆ. ನೆಕ್ಸ್ಟ್ ಇಪ್ಪತ್ತ ಏಳನೇ ಪ್ರಶ್ನೆ ಕಡೆಗೆ ಬರೋದಾದರೆ, ಡ್ಯಾಶ್ ಪರಿವರ್ತಿಸಲಾದಂಥ ಡಾಕ್ಯುಮೆಂಟ್ಗಳನ್ನು ವೆಬ್ ಪ್ರಕಟಿಸುವುದು ಸ್ನೇಹಿತರೆ. ಡ್ಯಾಶ್ ಪ್ರಕಟಿಸಲಾದಂಥ ಒಂದು ಡಾಕ್ಯುಮೆಂಟ್ಗಳನ್ನು ವೆಬ್ಗೆ ಪ್ರಕಟಿಸಬಹುದು ಸ್ನೇಹಿತರೆ. ನಾವು ಪ್ರಮುಖವಾಗಿ ಗಮನಿಸಬಹುದು, ಇಲ್ಲಿ ಸರಿಯಾದಂಥ ಉತ್ತರ option A H T M L ಆಗಿರುತ್ತೆ ಸ್ನೇಹಿತರೆ. ನಾವು ಹೆಚ್ ಟಿ ಎಮ್ ಎಲ್ನಲ್ಲಿ ಪರಿವರ್ತಿಸಲಾದಂಥ ಒಂದು ಡಾಕ್ಯುಮೆಂಟ್ ಅಥವಾ ಇದರಲ್ಲಿ ಪ್ರಕಟಿಸಲಾದಂಥ ಒಂದು ಡಾಕ್ಯುಮೆಂಟ್ಗಳನ್ನು ನಾವು ಡೈರೆಕ್ಟಾಗಿ ನಾವು ವೆಬ್ನಲ್ಲಿ ಪ್ರಕಟಿಸಬಹುದು ಆಗಿರುತ್ತೆ. ಹೆಚ್ ಟಿ ಎಮ್ ಎಲ್ ಅಂತಂದರೆ ಇದೊಂದು ನಾವು ಬರೆಯುವಂಥ ಒಂದು ಸಾಧನ ಕೂಡ ಇದಾಗಿರುತ್ತದೆ ಸ್ನೇಹಿತರೆ. ನೆಕ್ಸ್ಟ್ ಇಪ್ಪತ್ತ ಎಂಟನೇ ಪ್ರಶ್ನೆ ಕಡೆಗೆ ಬರೋದಾದರೆ, ಜೆ ಪಿ ಇ ಜಿಯ ವಿಸ್ತೃತ ಸಾಮಾನ್ಯವಾಗಿ ಯಾವ ರೀತಿಯ ಫೈಲ್ಗಳನ್ನು ಸೂಚಿಸುತ್ತದೆ? ಸ್ನೇಹಿತರೆ, ನೀವು ಪ್ರಮುಖವಾಗಿ ಪ್ರತಿಯೊಂದರಲ್ಲೂ ಗಮನಿಸಬಹುದು, ನಿಮಗೆ ಯಾವುದೇ ಒಂದು ಗೌರ್ಮೆಂಟ್ನ ಅಪ್ಲಿಕೇಶನ್ ಅಂತಾರೆ ಕೆಲಸಕ್ಕೆ ನೀವು ಅಪ್ಲಿಕೇಶನ್ ಹಾಕ್ತಾ ಇದ್ದೀರಾ ಅಂತಂದರೆ ಜೆ ಪಿ ಜೆ ಫಾರ್ಮ್ ಅಥವಾ ಜೆ ಪಿ ಇ ಜಿ ಫಾರ್ಮಲ್ಲಿ ನೀವು ಅಪ್ಲೋಡ್ ಮಾಡಬೇಕು ಅಂತ ನಿಮಗೆ ಕೇಳಲಾಗುತ್ತದೆ. ಜೆ ಪಿ ಇ ಜಿ ಅಂತಂದರೆ ಸ್ನೇಹಿತರೆ ಜಾಯಿಂಟ್ ಫೋಟೋಗ್ರಾಫಿಕ್ ಎಕ್ಸ್ಪರ್ಟ್ ಗ್ರೂಪ್ ಆಗಿರುತ್ತೆ. ಜಾಯಿಂಟ್ ಫೋಟೋಗ್ರಾಫಿಕ್ ಎಕ್ಸ್ಪರ್ಟ್ ಗ್ರೂಪ್ ಆಗಿರುತ್ತೆ. ನೀವು ಪ್ರತಿಯೊಂದು ವಿದ್ಯಾರ್ಥಿಗಳಿಗೆ ಗೊತ್ತಿರುತ್ತದೆ ಜೆ ಪಿ ಇ ಜಿ ಅನ್ನುವಂಥದ್ದು ಪ್ರಮುಖ ಪ್ರತಿಯೊಂದರಲ್ಲೂ ಕೇಳುವಂಥ ಒಂದು ಕಾಮನ್ ಥಿಂಗ್ ಕೂಡ ಇದಾಗಿರುತ್ತೆ. ಅಂತಾರೆ ಸ್ನೇಹಿತರೆ, ಇದನ್ನು ನಾವು ಸರಿಯಾದಂಥ ಉತ್ತರವನ್ನು ನೋಡಿದರೆ ಇಪ್ಪತ್ತೆಂಟನೇ ಪ್ರಶ್ನೆಗೆ ಆಪ್ಷನ್ ಡಿ ಇದೊಂದು ಇಮೇಜ್ ಫೈಲ್ ಆಗಿರುತ್ತೆ ಸ್ನೇಹಿತರೆ. ಆಪ್ಷನ್ ಡಿ ಇದೊಂದು ಇಮೇಜ್ ಫೈಲ್ ಆಗಿರುತ್ತೆ. ಜೆ ಪಿ ಇ ಜಿ ಅನ್ನುವಂಥದ್ದು ಇಮೇಜ್ ಫೈಲ್ ಆಗಿರುತ್ತದೆ. ನೆಕ್ಸ್ಟ್ ಇಪ್ಪತ್ತೊಂಬತ್ತನೇ ಪ್ರಶ್ನೆ, ಕಂಪ್ಯೂಟರ್ನ ಎಲ್ಲ ವರ್ಡ್ ಡಾಕ್ಯುಮೆಂಟ್ಗಳಿಗೆ ಡಿಫಾಲ್ಟ್ ಫೈಲ್ ವಿಸ್ತರಣೆ ಏನು ಸ್ನೇಹಿತರೆ? ಕಂಪ್ಯೂಟರ್ನ ಎಲ್ಲ ಒಂದು ವರ್ಡ್ ಡಾಕ್ಯುಮೆಂಟ್ಗಳಿಗೆ ಡಿಫಾಲ್ಟ್ ಫೈಲ್ನ ವಿಸ್ತರಣೆ ಏನು ಅಂತ ಇಲ್ಲಿ ಪ್ರಶ್ನೆಯನ್ನು ಕೇಳಲಾಗಿರುತ್ತೆ. ಸರಿಯಾದಂಥ ಉತ್ತರ option C dot D O C ಸ್ನೇಹಿತರೆ, option C dot D O C ಎಂದು ಕರೆಯಲಾಗುತ್ತದೆ. ನೆಕ್ಸ್ಟ್ ಮೂವತ್ತನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ, ಇವುಗಳಲ್ಲಿ ಯಾವುದು ಮೈಕ್ರೋಸಾಫ್ಟ್ ಒಡೆತನದ ಸರ್ಚ್ ಇಂಜಿನ್ ಆಗಿದೆ ಸ್ನೇಹಿತರೆ? ಇವುಗಳಲ್ಲಿ ಯಾವುದು ಮೈಕ್ರೋಸಾಫ್ಟ್ ಒಡೆತನದ ಸರ್ಚ್ ಇಂಜಿನ್ ಆಗಿದೆ ಅಂತ ಈ ಒಂದು ಪ್ರಶ್ನೆಗೆ ಸರಿಯಾದಂಥ ಉತ್ತರವನ್ನು ಯಾವುದೆಲ್ಲ ವಿದ್ಯಾರ್ಥಿಗಳು ವಿಡಿಯೋಸ್ನ ನೋಡ್ತಾ ಇದ್ರ ಸರಿಯಾದಂಥ ಉತ್ತರವನ್ನು ಕಮೆಂಟ್ ಮಾಡಿ ತಿಳಿಸ್ಬೇಕಾಗಿರುತ್ತೆ. ಸ್ನೇಹಿತರೆ, ನಮ್ಮ ಹಿಂದಿನ ವಿಡಿಯೋದಲ್ಲಿ ಕೊನೆಯ ಪ್ರಶ್ನೆಗೆ ಸರಿಯಾದಂಥ ಉತ್ತರವನ್ನು ಕಮೆಂಟ್ ಮಾಡಿದಂಥ ಎಲ್ಲ ನಮ್ಮ ಸ್ನೇಹಿತರಿಗೂ ಕೂಡ ನಮ್ಮ ಚಾನಲ್ ಕಡೆಯಿಂದ ಧನ್ಯವಾದಗಳನ್ನು ತಿಳಿಸ್ತಾ, ಸ್ನೇಹಿತರೆ, ಈ ಒಂದು ಕಂಪ್ಯೂಟರ್ ನಾಲೆಡ್ಜ್ ಅನ್ನುವಂಥದ್ದು ಇದೀಗ ಪ್ರಸ್ತುತ ಎಲ್ಲ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಉಪಯುಕ್ತವಾಗುವಂಥ ಒಂದು ಮಾಹಿತಿ ಕೂಡ ಆಗಿರುತ್ತದೆ. S D A, F D A, police constable, P S I, P D O, S S C ಮತ್ತು ಯಾವುದೇ ಒಂದು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಕ್ಕೆ ಸಂಬಂಧಪಟ್ಟಂಥ ಎಕ್ಸಾಮ್ ಪ್ರಿಪರೇಷನ್ ಮಾಡ್ಕೋತಾ ಇದ್ರ ಅಂತಂದರೆ ಅತಿ ಮುಖ್ಯವಾಗಿ ಕೇಳುವಂಥ ಪ್ರಶ್ನೆಗಳು ಇದಾಗಿರುತ್ತೆ. ಹಾಗಾಗಿ ಆದಷ್ಟು ಈ ಒಂದು ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಯಾವುದಾದ್ರೂ ಬೇರೆ ಟಾಪಿಕ್ಸ್ನ ಬಗ್ಗೆ ವಿಡಿಯೋ ಮಾಡಬೇಕು ಅಂತಂದರೆ ವಿದ್ಯಾರ್ಥಿಗಳು ಕಮೆಂಟ್ ಮಾಡಿ ತಿಳಿಸಿ. ಆ ಒಂದು ಟಾಪಿಕ್ ಬಗ್ಗೆ ಕಂಪ್ಲೀಟಾಗಿ ನಾವು ಟಾಪ್ ಐವತ್ತು ಪ್ರಶ್ನೆಗಳನ್ನು ವಿಡಿಯೋ ಮಾಡಿ ಕೂಡ ಹಾಕ್ತೀವಿ ಸ್ನೇಹಿತರೆ. ಹಾಗಾಗಿ ನಮ್ಮ ಇವತ್ತಿನ ಈ ಒಂದು ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ನಿಮ್ಮ ಎಲ್ಲ ಸ್ನೇಹಿತರೊಂದಿಗೆ ಶೇರ್ ಮಾಡೋದ್ರ ಮೂಲಕ ಇನ್ನೂ ಹೆಚ್ಚಿನ ಕಲಿಕೆಗಾಗಿ ಹಿಂದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ತಿಳಿಸ್ತಾ ಇದ್ದೀವಿ ಸ್ನೇಹಿತರೆ.
ಸ್ನೇಹಿತರೆ, ನಿಮಗೆ ಈ ಒಂದು ವಿಡಿಯೋ ಏನಾದರೂ ತುಂಬ ಹೆಲ್ಪ್ಫುಲ್ ಆಗಿದೆ ಅಂತ ಏನಾದರೂ ಅನ್ನಿಸ್ತಾ ಇದ್ದರೆ ಇಲ್ಲಿ ಕಾಣಿಸ್ತಿರುವಂಥ ಈ ಒಂದು ನಂಬರ್ಗೆ ಫೋನ್ಪೇ ಅಥವಾ ಗೂಗಲ್ ಪೇಯಲ್ಲಿ ಫೈವ್ ರುಪೀಸನ್ನು ಡೊನೇಟ್ ಮಾಡಿ, ಅಥವಾ ಇಲ್ಲಿ ಕಾಣಿಸ್ತಿರುವಂಥ ಈ ಒಂದು ಕ್ಯೂ ಆರ್ ಕೋಡ್ಗೂ ಕೂಡ ನೀವು ಫೈವ್ ರುಪೀಸ್ ಡೊನೇಟನ್ನು ಮಾಡ್ಬೋದಾಗಿರುತ್ತೆ. ನಿಮಗೆ ಇಷ್ಟ ಇದ್ದರೆ ಮಾತ್ರ ನೀವು ಈ ಒಂದು ಕ್ಯೂ ಆರ್ ಕೋಡ್ಗೆ ಅಥವಾ ಈ ಒಂದು ಫೋನ್ಪೇ ಅಥವಾ ಗೂಗಲ್ ಪೇಯಿಂದ ಫೈವ್ ರುಪೀಸನ್ನು ನಮಗೆ ಡೊನೇಟ್ ಮಾಡಿ.